ನನ್ನ ಹೆಸರು ಅರ್ಜುನ್. ನಾನು ತುಂಬಾ ಬಡವನಾಗಿದ್ದೆ ಮತ್ತು ಒಂದು ದೊಡ್ಡ ಬಂಗಲೆಯಲ್ಲಿ ಕಾವಲುಗಾರನಾಗಿ ಕೆಲಸ ಮಾಡುತ್ತಿದ್ದೆ. ನಾನು ಬಹಳ ಕಷ್ಟಪಟ್ಟು ಕೆಲಸವನ್ನು ಹುಡುಕಿದ್ದೆ. ನನಗೆ ಈ ಕೆಲಸ ಬಹಳ ಮುಖ್ಯವಾಗಿತ್ತು, ಏಕೆಂದರೆ ನಾನು ಶಿಕ್ಷಣವನ್ನು ಪಡೆದಿರಲಿಲ್ಲ. ನಮ್ಮ ಕುಟುಂಬವು ಹಳ್ಳಿಯಲ್ಲಿ ಇತ್ತು. ನಾವು ಇಬ್ಬರು ಅಣ್ಣ ತಮ್ಮಂದಿರು. ನನ್ನ ತಮ್ಮ ಹುಟ್ಟಿನಿಂದಲೇ ಕುಂಟನಾಗಿದ್ದ. ಅವನಿಗೆ ಪೋಲಿಯೋ ಅಟ್ಯಾಕ್ ಆಗಿತ್ತು. ಆದ್ದರಿಂದ ಅವನು ಕೆಲಸಕ್ಕೆ ಹೋಗಲು ಸಾಧ್ಯವಾಗುತ್ತಿರಲಿಲ್ಲ. ನನ್ನ ತಂದೆ ತುಂಬಾ ಅನಾರೋಗ್ಯಕ್ಕೆ ಒಳಗಾಗಿದ್ದರು ಮತ್ತು ಅವರಿಗೆ ಚಿಕಿತ್ಸೆ ಕೊಡಬೇಕಾಗಿತ್ತು. ಅಮ್ಮ ಬೇರೆಯವರ ಮನೆ ಕೆಲಸಕ್ಕೆ ಹೋಗುತ್ತಿದ್ದರು ಮತ್ತು ಅದರಲ್ಲಿ ಜೀವನ ನಡೆಸುತ್ತಿದ್ದರು. ನಾನಿನ್ನೂ ಚಿಕ್ಕವನಾಗಿದ್ದೆ. ಆದರೆ ಅಮ್ಮನನ್ನು ಎಷ್ಟು ದಿನದವರೆಗೆ ಮನೆ ಕೆಲಸಕ್ಕೆ ಕಳುಹಿಸುವುದು ಎಂದು ನಾನು ಕೆಲಸ ಹುಡುಕಲು ಪ್ರಾರಂಭಿಸಿದೆ. ನಾನು ಕೆಲಸವನ್ನು ಹುಡುಕಲು ನಗರಕ್ಕೆ ಬಂದೆ. ಹಲವು ತಿಂಗಳುಗಳಿಂದ ನಾನು ಇಲ್ಲಿ ಕೆಲಸವನ್ನು ಹುಡುಕುತ್ತಿದ್ದೆ. ಹಳ್ಳಿಯಿಂದ ನನ್ನ ಸ್ನೇಹಿತರೊಬ್ಬರು ಈ ಸಿಟಿಯಲ್ಲಿ ಕೆಲಸ ಮಾಡಲು ಬಂದಿದ್ದರು. ಅವರು ಕಾರ್ಖಾನೆಯೊಂದರಲ್ಲಿ ಕೆಲಸ ಮಾಡುತ್ತಿದ್ದರು. ನಾನು ಸಹ ಅವನು ಕೆಲಸ ಮಾಡುವ ಕಾರ್ಖಾನೆಯಲ್ಲಿ ಕೆಲಸ ಮಾಡಬೇಕೆಂದುಕೊಂಡಿದ್ದೆ. ಆದರೆ ಆ ಕಾರ್ಖಾನೆಯಲ್ಲಿ ಕೆಲಸಗಾರರ ಅಗತ್ಯವಿರಲಿಲ್ಲ. ನಾನು ಹೀಗೆ ಕೆಲಸ ಹುಡುಕುತ್ತಾ ಬಹಳ ದಿನಗಳವರೆಗೆ ಅಲೆದಾಡುತ್ತಿದ್ದೆ. ನಂತರ ನನ್ನ ಸ್ನೇಹಿತ ಒಂದು ಬಂಗಲೆಗೆ ವಿಶ್ವಾಸಾರ್ಹ ಕಾವಲುಗಾರನ ಅಗತ್ಯವಿದೆ ಎಂದು ನನ್ನನ್ನು ಒಂದು ಬಂಗಲೆಗೆ ಕರೆದುಕೊಂಡು ಹೋದ. ನಂತರ ಆ ಬಂಗಲೆಯ ಮಾಲೀಕನು ನನ್ನನ್ನು ಕೆಲಸಕ್ಕೆ ನೇಮಿಸಿಕೊಂಡನು. ನಾನು ಈ ಬಂಗಲೆಗೆ ಕಾವಲುಗಾರನಾಗಿ ಒಂದು ವರ್ಷವಾಯಿತು. ಈ ಬಂಗಲೆ ಒಂದು ದೊಡ್ಡ ಉದ್ಯಮಿಗೆ ಸೇರಿದ್ದು. ಅವನು ತನ್ನ ಹೆಂಡತಿ ಮತ್ತು ಮಗಳ ಜೊತೆ ಇರುತ್ತಿದ್ದ ಮತ್ತು ಅವನು ಕೆಲಸದ ನಿಮಿತ್ತ ಯಾವಾಗಲೂ ವಿದೇಶಕ್ಕೆ ಹೋಗುತ್ತಿದ್ದರು. ಆದುದರಿಂದ ತಮ್ಮ ಮನೆಗೆ ಯಾವ ತೊಂದರೆಯೂ ಬರಬಾರದೆಂದು ನಂಬಿಗಸ್ತರಾದ ಡ್ರೈವರ್, ಅಡುಗೆಯವನು, ಕಾವಲುಗಾರರನ್ನು ನೇಮಿಸಿಕೊಂಡಿದ್ದರು. ವಾಸ್ತವವಾಗಿ ಅವರ ಮನೆಯಲ್ಲಿ ಎಲ್ಲ ಕಡೆ ಕ್ಯಾಮೆರಾಗಳನ್ನು ಅಳವಡಿಸಲಾಗಿತ್ತು. ಮನೆಯಜಮಾನರು ತಮ್ಮ ಮಗಳ ಬಗ್ಗೆ ತುಂಬಾ ಕಾಳಜಿ ವಹಿಸುತ್ತಿದ್ದರು. ಅವರಿಗಿರುವುದು ಒಬ್ಬಳೇ ಮಗಳು. ಅಂದಹಾಗೆ ಸನ್ನಿಧಿ ಮೇಡಂ ಜೊತೆ ಅವರ ತಾಯಿ ಕೂಡ ಇರುತ್ತಿದ್ದಳು. ಆದರೂ ಯಜಮಾನರು ಸನ್ನಿಧಿ ಮೇಡಂನ ಬಗ್ಗೆ ತುಂಬಾ ಚಿಂತೆ ಮಾಡುತ್ತಿದ್ದರು ಮತ್ತು ಅವರನ್ನು ತುಂಬಾ ಪ್ರೀತಿಸುತ್ತಿದ್ದರು. ಸನ್ನಿಧಿ ಮೇಡಂ ತುಂಬಾ ಸುಂದರವಾಗಿದ್ದರು ಮತ್ತು ತುಂಬಾ ವಿದ್ಯಾವಂತರಾಗಿದ್ದರು. ಆದರೆ ನಾನು ಇಲ್ಲಿಗೆ ಬಂದಾಗಿನಿಂದಲೂ ಸನ್ನಿಧಿ ಮೇಡಂ ತುಂಬಾ ಅನಾರೋಗ್ಯದಿಂದ ಬಳಲುತ್ತಿದ್ದರು. ಸನ್ನಿಧಿ ಮೇಡಂ ಓದು ಮುಗಿಸಿ ವಿದೇಶದಿಂದ ವಾಪಸ್ಸಾಗಿದ್ದಾರೆ ಎಂದು ಇಲ್ಲಿ ಕೆಲಸ ಮಾಡುತ್ತಿದ್ದ ಹಳೆಯ ವಾಚ್ಮನ್ ಹೇಳುತ್ತಿದ್ದರು. ಸನ್ನಿಧಿ ಮೇಡಂ 2 ವರ್ಷಗಳಿಂದ ಅನಾರೋಗ್ಯದಿಂದ ಬಳಲುತ್ತಿದ್ದಾರೆಂದು ಮಾಲೀಕರು ಅವರಿಗೆ ಪ್ರಸಿದ್ಧ ವೈದ್ಯರಿಂದ ಚಿಕಿತ್ಸೆಯನ್ನು ಕೊಡಿಸಿದ್ದರು ಮತ್ತು ಚಿಕಿತ್ಸೆಗಾಗಿ ವಿದೇಶಕ್ಕೆ ಕರೆದೊಯ್ದಿದ್ದರೂ ಸಹ ಅವರಿಗೆ ಯಾವ ರೋಗವಿದೆ ಎಂದು ಪತ್ತೆ ಮಾಡಲಾಗಲಿಲ್ಲ. ಯಜಮಾನರ ಫ್ಯಾಮಿಲಿ ಡಾಕ್ಟರ್ ಹೆಸರು ಡಾಕ್ಟರ್ ತನ್ವಿ. ಸನ್ನಿಧಿ ಮೇಡಂ ಅವರ ಆರೋಗ್ಯದ ಬಗ್ಗೆ ಎಲ್ಲವನ್ನೂ ತನ್ವಿ ಮೇಡಂ ಬಳಿಯೇ ಕೇಳುತ್ತಿದ್ದರು. ಯಜಮಾನರ ಮಗಳು ಕೋಟಿಗೊಬ್ಬಳಾಗಿದ್ದಳು. ಏಕೆಂದರೆ ನಾನು ಈ ಒಂದು ವರ್ಷದಲ್ಲಿ ಒಂದೆರಡು ಬಾರಿ ಮಾತ್ರ ಅವರನ್ನು ನೋಡಿದ್ದೆ. ನಾನು ಮೊದಲ ಬಾರಿ ಇಲ್ಲಿಗೆ ಬಂದಾಗ ಅವರು ಕೆಲಸದಾಳಿನೊಂದಿಗೆ ತೋಟದಲ್ಲಿ ವಾಕಿಂಗ್ಗೆ ಹೊರಟಿದ್ದರು ಮತ್ತು ಕೆಲಸದಾಳು ಮೇಡಂನ ಕೈ ಹಿಡಿದುಕೊಂಡು ಹೋಗುತ್ತಿದ್ದರು. ಮೇಡಂ ತುಂಬಾ ದುರ್ಬಲರಾಗಿದ್ದರು. ಅವರು ಹೆಚ್ಚಿನ ಸಮಯ ಮಲಗೇ ಇರುತ್ತಿದ್ದರು. ಆದರೆ ನಾನು ಅವರನ್ನು ಮೊದಲ ಬಾರಿ ನೋಡಿದಾಗ ಸನ್ನಿಧಿ ಮೇಡಂ ಅಂತ ಸುಂದರ ಹುಡುಗಿ ನನ್ನ ಜೀವನದಲ್ಲೂ ಬರಲಿ ಎಂದು ಬಯಸಿದ್ದೆ.
ಏಕೆಂದರೆ ಸನ್ನಿಧಿ ಮೇಡಂ ಮೊದಲ ಸಲ ಗಾರ್ಡನ್ನಲ್ಲಿ ನಡೆಯುತ್ತಿದ್ದುದನ್ನು ನೋಡಿದಾಗ ಅವರ ನಡೆನುಡಿ ಹೇಗಿತ್ತೆಂದರೆ ನಾನು ಅವಳನ್ನೇ ದಿಟ್ಟಿಸಿ ನೋಡುತ್ತಿದ್ದೆ. ಅವಳ ಪ್ರತಿಯೊಂದು ಅಂಗಾಂಗವೂ ಸೌಂದರ್ಯದಿಂದ ತುಂಬಿ ತುಳುಕಾಡುತ್ತಿತ್ತು. ಈ ಒಂದು ವರ್ಷದಲ್ಲಿ ಯಜಮಾನರು ನನ್ನ ಮೇಲೆ ಸಂಪೂರ್ಣ ನಂಬಿಕೆಯನ್ನು ಹೊಂದಿದ್ದರು. ಏಕೆಂದರೆ ನಾನು ಯಾವುದೇ ಹೊಸ ವ್ಯಕ್ತಿ ಬಂದರೂ ಅವರನ್ನು ತನಿಖೆ ಮಾಡದೆ ಮತ್ತು ವಿಚಾರಣೆ ಮಾಡದೆ ಒಳಗೆ ಕಳುಹಿಸುವುದಿಲ್ಲ. ನಿಮ್ಮನ್ನು ಕಾವಲುಗಾರನಾಗಿ ನೇಮಿಸಿಕೊಂಡ ದಿನದಿಂದಲೂ ನಮ್ಮ ಮನೆಯಲ್ಲಿ ಯಾವುದೇ ಹೊರಗಿನ ವ್ಯಕ್ತಿಯಿಂದ ಗಲಾಟೆ ಜಗಳವಾಗಲಿಲ್ಲ ಎಂದು ಯಜಮಾನರು ಹೇಳುತ್ತಿದ್ದರು. ಏಕೆಂದರೆ ಶ್ರೀಮಂತರಿಗೆ ಅನೇಕ ಶತ್ರುಗಳಿರುತ್ತಾರೆ. ಅದಕ್ಕೆ ನಾನು ಯಜಮಾನರಿಗೆ ಆಪ್ತನಾಗಿದ್ದೆ. ಅವರು ನನಗಿಂತ ಹೆಚ್ಚು ಯಾರನ್ನು ನಂಬುತ್ತಿರಲಿಲ್ಲ. ಸನ್ನಿಧಿ ಮೇಡಂರನ್ನು ಕೇವಲ ಆಸೆ ಪಡುತ್ತಿದ್ದೆ ಅಷ್ಟೇ. ಅವರೆಲ್ಲಿ ನಾನೆಲ್ಲಿ. ಆದರೆ ಇತ್ತೀಚೆಗೆ ನನಗೆ ಅವಳ ಬಗ್ಗೆ ಚಿಂತೆ ಶುರುವಾಗಿತ್ತು. ಏಕೆಂದರೆ ಕಳೆದ ಒಂದು ತಿಂಗಳಿಂದ ಅವರು ಹುಚ್ಚಿಯಂತೆ ವರ್ತಿಸುತ್ತಿದ್ದರು. ಮನೆಯ ಇತರ ಆಳುಗಳು ಮನೆಯ ಒಳಗೆ ಕೆಲಸ ಮಾಡುತ್ತಿದ್ದರಿಂದ ಅವರು ಸನ್ನಿಧಿ ಮೇಡಂ ಬಗ್ಗೆ ಎಲ್ಲವನ್ನೂ ಹೇಳುತ್ತಿದ್ದರು. ಆದುದರಿಂದ ಮನೆಯ ಇತರ ಆಳುಗಳ ಹತ್ತಿರ ಸನ್ನಿಧಿ ಮೇಡಂ ಬಗ್ಗೆ ಯಾವಾಗಲೂ ಕೇಳುತ್ತಿದ್ದೆ. ಇದನ್ನು ಕೇಳಿದ ನಂತರ ನನಗೆ ತುಂಬ ಭಯವಾಗುತ್ತಿತ್ತು. ಅವರಿಗೆ ಯಾವ ರೀತಿಯ ಕಾಯಿಲೆ ಇದೆಯೋ ಆ ದೇವರೇ ಬಲ್ಲ. ಕೆಲವು ದಿನಗಳ ನಂತರ ಯಜಮಾನರು ನನ್ನನ್ನು ಕರೆದರು. ನಿನ್ನ ಜಾಗಕ್ಕೆ ಬೇರೆಯವರನ್ನು ನೇಮಿಸಿಕೊಳ್ಳುತ್ತೇನೆ ಎಂದು ಹೇಳಿದರು. ಆಗ ನಾನು ಕೇಳಿದೆ, ಯಾಕೆ ಯಜಮಾನರೇ, ನೀವೇನು ಹೇಳ್ತಾ ಇದ್ದೀರಿ? ನಾನೇನಾದರೂ ತಪ್ಪು ಮಾಡಿದ್ದೀನಾ? ಈ ಕೆಲಸದಿಂದಲೇ ನಮ್ಮ ಜೀವನ ನಡೆಯುತ್ತಿದೆ. ನನಗೆ ಬೇರೆಲ್ಲೂ ಇಂಥ ಒಳ್ಳೆ ಕೆಲಸ ಸಿಗುವುದಿಲ್ಲ. ನನ್ನ ಮಾತು ಕೇಳಿದ ಯಜಮಾನರು, don't worry, ನೀನು ಮನೆಯ ಕಾವಲುಗಾರನಾಗಿಯೇ ಇರು. ಆದರೆ ನನಗೆ ಇನ್ನೊಬ್ಬ ಕಾವಲುಗಾರ ಬೇಕು. ನನ್ನ ಹೆಂಡತಿ ಯಾವಾಗಲೂ ಕೆಲಸದಲ್ಲಿ ಬ್ಯುಸಿ ಇರುತ್ತಾಳೆ. ಮನೆಯ ಇತರೆ ಕೆಲಸಗಾರರು ನನ್ನ ಮಗಳ ಕೋಣೆಗೆ ಹೋಗದಂತೆ ತಡೆಯಲು ನೀನು ನನ್ನ ಮಗಳ ಕೋಣೆಯ ಬಾಗಿಲಿನಲ್ಲಿ ನಿಂತು ಕಾವಲು ಕಾಯಬೇಕು ಮತ್ತು ನಾನು ಮನೆಯ ಹೊರಗೆ ಇನ್ನೊಬ್ಬ ಕಾವಲುಗಾರನನ್ನು ನೇಮಿಸಿಕೊಳ್ಳುತ್ತೇನೆ. ನೀನು ಕೆಲಸವನ್ನು ಬಿಡುವ ಅಗತ್ಯವಿಲ್ಲ. ನನಗೆ ಯಜಮಾನರ ಮಾತು ಕೇಳಿ ಸಮಾಧಾನವಾಯಿತು. ಯಜಮಾನರು ಹೇಳಿದರು, ನಿಮ್ಮ ಹಾಗೆ ನಿಯತ್ತಿನಿಂದ ಇರುವ ಕಾವಲುಗಾರನ ಕೆಲಸವನ್ನು ಮಾಡುವಂತಹ ನಿನಗೆ ಪರಿಚಯ ಇರುವ ಹುಡುಗನಿದ್ದರೆ ಹೇಳು. ಆಗ ನಾನು ಬಹಳ ದಿನಗಳಿಂದ ಇದೇ ಸಿಟಿಯಲ್ಲಿದ್ದ ನನ್ನ ಸ್ನೇಹಿತನ ಬಗ್ಗೆ ಯಜಮಾನರಿಗೆ ಹೇಳಿದೆ ಮತ್ತು ನನ್ನ ಸ್ನೇಹಿತ ಕೆಲಸ ಮಾಡುತ್ತಿರುವ ಕಾರ್ಖಾನೆಯಲ್ಲಿ ಬಹಳ ದಿನಗಳಿಂದ ಕೆಲಸವಿರಲಿಲ್ಲ. ಅವನನ್ನು ಸಂಪೂರ್ಣವಾಗಿ ವಿಚಾರಣೆಗೆ ಒಳಪಡಿಸಿದ ನಂತರ ನನ್ನ ಗೆಳೆಯನನ್ನು ಕಾವಲುಗಾರನಾಗಿ ನೇಮಿಸಿಕೊಳ್ಳಲಾಯಿತು. ಈಗ ನಾನು ಸನ್ನಿಧಿ ಮೇಡಂ ಅವರ ಕೋಣೆಯ ಹೊರಗೆ ಕಾವಲು ಕಾಯುತ್ತಿದ್ದೆ. ಸನ್ನಿಧಿ ಮೇಡಂ ಜೋರಾಗಿ ಕೆಮ್ಮುತ್ತಿದ್ದರು. ಅವರು ಕೆಮ್ಮುವಾಗ ಅವರ ಗಂಟಲಿನಿಂದ ಬರುವ ವಿಚಿತ್ರ ಶಬ್ದವನ್ನು ಕೇಳಿ ನನಗೆ ಭಯವಾಯಿತು. ನಾನು ಅವರು ಈ ರೀತಿ ನರಳುತ್ತಿರುವುದನ್ನು ಎಂದೂ ನೋಡಿರಲಿಲ್ಲ. ನಾನು ಕೆಲವೊಮ್ಮೆ ಸನ್ನಿಧಿ ಮೇಡಂ ಅವರನ್ನು ನೋಡಲು ಗುಟ್ಟಾಗಿ ಕೋಣೆಯೊಳಗೆ ಇಣುಕುತ್ತಿದ್ದೆ. ಇವತ್ತು ಸನ್ನಿಧಿ ಮೇಡಂ ಜೋರಾಗಿ ಕೆಮ್ಮುತ್ತಿದ್ದರು. ನಾನು ಇಣುಕಿ ನೋಡಬೇಕೆನ್ನುವಷ್ಟರಲ್ಲಿ ಯಜಮಾನರು ಬಂದು ಅವರಿಗೆ ಔಷಧಿಯನ್ನು ನೀಡಿದರು. ಅದಾದ ನಂತರ ಸನ್ನಿಧಿ ಮೇಡಂ ಧ್ವನಿ ನಿಂತಿತ್ತು. ಬಹುಶಃ ಔಷಧಿ ಕುಡಿದ ನಂತರ ಸ್ವಲ್ಪ ಸಮಾಧಾನವಾಗಿರಬೇಕು. ಯಜಮಾನರು ರೂಮಿನಿಂದ ಹೊರಬಂದು ನನಗೆ ಹೇಳಿದರು, ಅರ್ಜುನ್, ನಾನು ಬಟ್ಟೆಯನ್ನು ಬದಲಾಯಿಸಲು ರೂಮಿಗೆ ಹೋಗುತ್ತಿದ್ದೇನೆ. ನೀನು ಹೋಗಿ ಡ್ರೈವರ್ಗೆ ಬೇಗನೆ ಕಾರನ್ನು ಹೊರತೆಗೆಯಲು ಹೇಳು. ಇವತ್ತು ನಾನು ಮುಖ್ಯವಾದ ಕೆಲಸದ ಮೇಲೆ ಹೊರಗೆ ಹೋಗಬೇಕು ಎಂದು ಹೇಳಿದರು. ನಾನು ಡ್ರೈವರ್ಗೆ ಕಾರನ್ನು ಹೊರತೆಗೆಯುವಂತೆ ಹೇಳಿದೆ ಮತ್ತು ಯಜಮಾನರು ಹೊರಟು ಹೋದರು. ಸುಮಾರು 2 ಗಂಟೆಯ ಬಳಿಕ ಅವರು ವಾಪಸ್ಸಾದರು. ನಾನು ಯಜಮಾನರ ವೈಯಕ್ತಿಕ ವಿಷಯದಲ್ಲಿ ಹಸ್ತಕ್ಷೇಪ ಮಾಡುತ್ತಿರಲಿಲ್ಲ. ಆದ್ದರಿಂದ ನಾನು ಡ್ರೈವರ್ಗೆ ಕೇಳಿದೆ. ಡ್ರೈವರ್ನು ಒಂದು ರೀತಿಯ ಶಾಕಿಂಗ್ ನ್ಯೂಸ್ ಅನ್ನು ಹೇಳಿದ.
ನನ್ನ ಮಗಳಿಗೆ ಚಿಕಿತ್ಸೆ ನೀಡಿ ಅವಳ ರೋಗವನ್ನು ಗುಣಪಡಿಸಿದವರಿಗೆ 5 ಕೋಟಿ ರೂಪಾಯಿಯನ್ನು ಬಹುಮಾನವಾಗಿ ನೀಡುತ್ತೇನೆ ಎಂದು ಯಜಮಾನರು ಪತ್ರಿಕೆಯಲ್ಲಿ ಪ್ರಕಟಿಸಿದ್ದಾರೆ ಎಂದು ಹೇಳಿದ. ಯಜಮಾನರು ನೀಡಿದ ಈ ಸುದ್ದಿ ನಗರದಾದ್ಯಂತ ಹರಡಿತು. 5 ಕೋಟಿ ರೂಪಾಯಿ ದೊಡ್ಡ ಮೊತ್ತವಾಗಿತ್ತು. ಇದು ಡಾಕ್ಟರಿಗೆ ಲಾಟರಿ ಹೊಡೆದಂತೆ. ಅಷ್ಟು ದೊಡ್ಡ ಮೊತ್ತವು ಮಾಲೀಕರಿಗೂ ಸಣ್ಣ ವಿಷಯವಾಗಿರಲಿಲ್ಲ. ಅವರು ನಗರದ ದೊಡ್ಡ ಉದ್ಯಮಿಗಳ ಪಟ್ಟಿಯಲ್ಲಿದ್ದರು. ಆದರೆ ಇದು ಅವರಿಗೆ ದೊಡ್ಡ ಮೊತ್ತವೇ ಆಗಿತ್ತು. ಆದರೆ ಇಷ್ಟು ಹಣವು ಯಜಮಾನರಿಗೆ ತನ್ನ ಮಗಳಿಗಿಂತ ಏನೂ ಮುಖ್ಯವಾಗಿರಲಿಲ್ಲ. ನಾನು ಡಾಕ್ಟರ್ ಆಗಿದ್ದರೆ ಸನ್ನಿಧಿ ಮೇಡಮ್ ಅವರಿಗೆ ಚಿಕಿತ್ಸೆ ನೀಡಿ ಜೀವಮಾನದ ವರಮಾನವನ್ನು ಗಳಿಸುತ್ತಿದ್ದೆ ಎಂದು ಯೋಚಿಸತೊಡಗಿದೆ. ಒಬ್ಬ ವ್ಯಕ್ತಿಯು ನಿಜವಾದ ಹೃದಯದಿಂದ ಆಸೆಪಟ್ಟರೆ ದೇವರು ಖಂಡಿತವಾಗಿಯೂ ಅದನ್ನು ಪೂರೈಸುತ್ತಾನೆ ಎಂದು ಹೇಳಲಾಗುತ್ತದೆ. ಆವತ್ತಿನಿಂದ ಸನ್ನಿಧಿ ಮೇಡಂಗೆ ಚಿಕಿತ್ಸೆ ಕೊಡಲು ಹೇಗೆ ಸಾಧ್ಯ ಎಂದು ಯೋಚಿಸುತ್ತಿದ್ದೆ. ಸನ್ನಿಧಿ ಮೇಡಂ ಅವರ ಕೋಣೆಗೆ ಯಾವುದೇ ಕೆಲಸಗಾರರು ಹೋಗುವುದನ್ನು ಯಜಮಾನರು ನಿಷೇಧಿಸಿದ್ದರು. ಯಜಮಾನಿ ಮತ್ತು ಯಜಮಾನ ಇಬ್ಬರೇ ಅವರ ಕೋಣೆಗೆ ಹೋಗುತ್ತಿದ್ದರು ಮತ್ತು ಕೆಲವೊಮ್ಮೆ ಯಜಮಾನಿಯು ಡಾಕ್ಟರನ್ನು ಅವರ ಕೋಣೆಗೆ ಕರೆದುಕೊಂಡು ಹೋಗುತ್ತಿದ್ದರು. ಬೇರೆಯವರಿಗೆ ಅನುಮತಿ ಇರಲಿಲ್ಲ. ಒಂದು ದಿನ ಡಾಕ್ಟರ್ ತನ್ವಿ ಯಜಮಾನರನ್ನು ಭೇಟಿಯಾಗಲು ಬಂದಿದ್ದರು ಮತ್ತು ಅವರು ತಮ್ಮೊಂದಿಗೆ ತುಂಬಾ ವಿಚಿತ್ರವಾದ ವ್ಯಕ್ತಿಯನ್ನು ಕರೆತಂದಿದ್ದರು. ಆ ದಿನಗಳಲ್ಲಿ ಯಜಮಾನರು ರಜೆಯಲ್ಲಿದ್ದ ಕಾರಣ ಹೆಚ್ಚಾಗಿ ಮನೆಯಲ್ಲೇ ಇರುತ್ತಿದ್ದರು. ಡಾಕ್ಟರ್ ಜೊತೆ ಬಂದ ಈ ವ್ಯಕ್ತಿ ತುಂಬಾ ವಿಚಿತ್ರವಾಗಿ ಕಾಣುತ್ತಿದ್ದ. ಇವನು ಇರುವ ರೀತಿ ಸಾಮಾನ್ಯ ವ್ಯಕ್ತಿಗಿಂತ ತುಂಬಾ ಭಿನ್ನವಾಗಿತ್ತು. ಅವನ ಕಣ್ಣು ಚಿನ್ನದ ಬಣ್ಣದಲ್ಲಿದ್ದವು ಮತ್ತು ಅವನ ಕೂದಲು ತುಂಬಾ ಉದ್ದವಾಗಿತ್ತು. ಅವನು ತಾಂತ್ರಿಕನಂತೆ ತೋರುತ್ತಿದ್ದನು ಮತ್ತು ನಮ್ಮಂತೆ ಬಟ್ಟೆ ತೊಟ್ಟಿದ್ದ. ಆದರೆ ಅವರ ನೋಟ ತುಂಬಾ ವಿಚಿತ್ರವಾಗಿತ್ತು. ಡಾಕ್ಟರ್ ತನ್ವಿ ಯಜಮಾನರಿಗೆ ಹೇಳಿದರು, ನಿಮ್ಮ 5 ಕೋಟಿ ರೂಪಾಯಿಯ ಸುದ್ದಿ ಪತ್ರಿಕೆಯಲ್ಲಿ ನೋಡಿ ನಿಮ್ಮ ಮಗಳನ್ನು ಗುಣಪಡಿಸುತ್ತೇನೆಂದು ಹೇಳುತ್ತಿದ್ದಾರೆ. ಈ ತಾಂತ್ರಿಕ ಸನ್ನಿಧಿ ಮೇಡಂ ಅನ್ನು ಹೇಗೆ ಗುಣಪಡಿಸುತ್ತಾನೆ? ವಿದೇಶದಲ್ಲಿದ್ದ ದೊಡ್ಡ ದೊಡ್ಡ ವೈದ್ಯರೂ ಅವರನ್ನು ಗುಣಪಡಿಸಲು ಸಾಧ್ಯವಾಗಲಿಲ್ಲ. ಆ ಜನರ ಮಾತುಗಳನ್ನು ಕೇಳಿ ನನಗೆ ತುಂಬಾ ಆಶ್ಚರ್ಯವಾಯಿತು. ಸಾಕಷ್ಟು ಹುಡುಕಾಟ ನಡೆಸಿದರೂ ಸನ್ನಿಧಿ ಮೇಡಂ ಅವರಿಗೆ ಏನು ಕಾಯಿಲೆ ಇದೆ ಎಂದು ಪತ್ತೆಯಾಗಿಲ್ಲ. ಆದರೆ ಇವರು ಸನ್ನಿಧಿ ಮೇಡಂ ಅವರಿಗೆ ಚಿಕಿತ್ಸೆ ಕೊಡುವುದಾಗಿ ಹೇಳುತ್ತಿದ್ದಾರೆ. ಇಷ್ಟು ಔಷಧಿ ತಿಂದರೂ ಅವರಿಗೆ ಗುಣವಾಗಲಿಲ್ಲ. ಅವರು ಹೇಳಿದ್ದರ ಬಗ್ಗೆ ನಾನು ಯೋಚಿಸಿದೆ. ಈ ಮನುಷ್ಯ ನಿಜ ಹೇಳುತ್ತಿರಬೇಕು ಎಂದು ಅನ್ನಿಸಿತು. ಡಾಕ್ಟರ್ ತನ್ವಿ ಯಾವುದೋ ಕೆಲಸದ ನಿಮಿತ್ತ ಹೊರ ಹೋಗಿದ್ದರು ಮತ್ತು ತಾಂತ್ರಿಕ ಡಾಕ್ಟರ್ಗೆ ಪರಿಚಯಸ್ಥನಾಗಿದ್ದ. ಡಾಕ್ಟರ್ ಹೊರಟು ಹೋದ ನಂತರ ತಾಂತ್ರಿಕ ಯಜಮಾನರ ಜೊತೆ ಮಾತನಾಡಲು ಕುಳಿತರು. ನಾನು ಅವರಿಬ್ಬರ ಮಾತುಗಳನ್ನು ಕೇಳುತ್ತಿದ್ದೆ. ಆ ತಾಂತ್ರಿಕನು ತುಂಬಾ ಕೊಳಕು ಬಟ್ಟೆಗಳನ್ನು ಧರಿಸಿದ್ದನು. ಆತನ ಬಳಿ ಯಾವುದೇ ಔಷಧಿಗಳಿರುವ ಹಾಗೆ ಇರಲಿಲ್ಲ. ಖಾಲಿ ಕೈಯಲ್ಲಿ ಬಂದಿದ್ದ. ಸನ್ನಿಧಿ ಮೇಡಂಗೆ ಏನು ಟ್ರೀಟ್ಮೆಂಟ್ ಕೊಡುತ್ತಾನೆ ಎಂದು ಯೋಚಿಸಿದೆ. ತಾಂತ್ರಿಕ ಸನ್ನಿಧಿ ಮೇಡಂ ಅವರ ಕೋಣೆಗೆ ಹೋಗಲು ಯಜಮಾನರನ್ನು ಕೇಳಿದನು. ಯಜಮಾನರು ಅವನನ್ನು ಸನ್ನಿಧಿ ಮೇಡಂ ಅವರ ಕೋಣೆಗೆ ಕರೆದೊಯ್ದರು. ನಾನು ಕೂಡ ಅವರನ್ನು ಹಿಂಬಾಲಿಸಿದೆ. ಅವನು ತುಂಬಾ ವಿಚಿತ್ರವಾದ ಕಣ್ಣುಗಳಿಂದ ನನ್ನನ್ನು ನೋಡಿದನು ಮತ್ತು ಯಜಮಾನರನ್ನು ನೋಡಿದನು. ಈ ಹುಡುಗನನ್ನು ಕೋಣೆಯಿಂದ ಹೊರಗೆ ಕಳುಹಿಸಿ, ನಾನು ನಿಮ್ಮೊಂದಿಗೆ ಚಿಕಿತ್ಸೆಗೆ ಸಂಬಂಧಿಸಿದಂತೆ ಮಾತನಾಡಬೇಕು ಎಂದು ಹೇಳಿದನು. ಆಗ ಯಜಮಾನರು ಸನ್ನೆ ಮೂಲಕ ಕೋಣೆಯಿಂದ ಹೊರ ಹೋಗುವಂತೆ ಹೇಳಿದರು. ನಾನು ಕೋಣೆಯಿಂದ ಹೊರಬಂದೆ. ಆದರೆ ಆ ಬಂಗಲೆಯ ಪ್ರತಿಯೊಂದು ಮೂಲೆ ಮೂಲೆಯೂ ನನಗೆ ತಿಳಿದಿತ್ತು. ನಾನು ತಾಂತ್ರಿಕನ ಮತ್ತು ಯಜಮಾನರ ಮಾತುಗಳನ್ನು ಕೇಳಲು ನಾನು ಬಾಗಿಲಿನ ಮೂಲೆಯಲ್ಲಿ ನಿಂತಿದ್ದೆ. ಮೊದಲು ಸನ್ನಿಧಿ ಮೇಡಂ ಅನ್ನು ಅವನು ಬಹಳ ಜಾಗ್ರತೆಯಿಂದ ನೋಡಿದನು ಮತ್ತು ಯಜಮಾನರಿಗೆ ಅದೆಂತಹ ಮಾತನ್ನು ಹೇಳಿದನೆಂದರೆ ಅವನ ಮಾತು ಕೇಳಿ ನನಗೂ ಶಾಕ್ ಆಯಿತು ಮತ್ತು ಯಜಮಾನರು ಕೂಡ ಶಾಕ್ ಆದರು. ಅವನು ಹೇಳಿದನು, ನೋಡಿ ಸರ್, ನನ್ನ ಮಾತುಗಳಿಂದ ನಿಮಗೆ ಬೇಸರವಾಗಬಹುದು ಮತ್ತು ನಿಮ್ಮ ಹೃದಯಕ್ಕೆ ನೋವಾಗಬಹುದು. ನಿಮ್ಮ ಮಗಳಿಗೆ ಔಷಧೋಪಚಾರವನ್ನು ಮಾಡಿ ಪ್ರಯೋಜನವಿಲ್ಲ. ನಿಮ್ಮ ಮಗಳ ಜೀವನದಲ್ಲಿ ಬದಲಾವಣೆಯನ್ನು ತರಲು ನೀವು ಅವಳಿಗೆ ಮದುವೆ ಮಾಡಿಸಬೇಕು. ಇದಕ್ಕೆ ಯಜಮಾನರ ಅಭ್ಯಂತರವಿರಲಿಲ್ಲ. ಏಕೆಂದರೆ ಪ್ರತಿಯೊಬ್ಬ ತಂದೆಯು ಒಂದಲ್ಲ ಒಂದು ದಿನ ಮಗಳನ್ನು ದೂರ ಕಳಿಸಲೇಬೇಕು. ಮದುವೆಯಾದ ಮೇಲೆ ಮಗಳು ಪೂರ್ತಿಯಾಗಿ ಗುಣಮುಖಳಾಗುತ್ತಾಳೆ ಎಂದು ಕೇಳಿದರು. ಈ ವ್ಯಕ್ತಿ ಮೋಸಗಾರನಾಗಿರಬಹುದು. ಇವತ್ತು ಹಣದ ಬಗ್ಗೆ ಕೇಳಿದ ನಂತರ ಈ ವ್ಯಕ್ತಿ ಸನ್ನಿಧಿ ಮೇಡಮ್ ಬಗ್ಗೆ ಈ ರೀತಿ ಮಾತನಾಡುತ್ತಿರಬಹುದು ಎಂಬ ಅನುಮಾನದಿಂದ ಯಜಮಾನರು ಅವನಿಗೆ 2-3 ಪ್ರಶ್ನೆಗಳನ್ನು ಕೇಳಿದರು. ಆ ವ್ಯಕ್ತಿ ಸನ್ನಿಧಿ ಮೇಡಮ್ನ ಹಿಂದಿನ ಜೀವನದ ಬಗ್ಗೆ ಕೆಲವು ವಿಷಯಗಳನ್ನು ಹೇಳಿದರು. ಅದನ್ನು ಕೇಳಿದ ನಂತರ ಯಜಮಾನರಿಗೂ ಮತ್ತು ನನಗೂ ಅವನೊಬ್ಬ ಮಹಾನ್ ತಾಂತ್ರಿಕ ಎಂದು ಅರ್ಥವಾಯಿತು. ಅವರು ಸನ್ನಿಧಿ ಮೇಡಮ್ ಅವರನ್ನು ಮೊದಲ ಬಾರಿಗೆ ನೋಡಿದ್ದರು. ಆದರೂ ಸಹ ಸನ್ನಿಧಿ ಮೇಡಮ್ ಯಾವಾಗ ಎಲ್ಲಿ ಜನಿಸಿದರು ಎನ್ನುವುದನ್ನು ಹೇಳಿದರು ಮತ್ತು ಲಂಡನ್ನಲ್ಲಿ ಅವರು ಸ್ನೇಹಿತರೊಂದಿಗೆ ರಸ್ತೆಯಲ್ಲಿ ನಡೆದುಕೊಂಡು ಹೋಗುವಾಗ ಮೊದಲ ಬಾರಿಗೆ ಅವಳು ಅಪಘಾತಕ್ಕೆ ಒಳಗಾಗಿದ್ದಳು ಎಂದು ಹೇಳಿದರು. ಯಾರಿಗೂ ಗೊತ್ತಿರದ ಸನ್ನಿಧಿ ಮೇಡಮ್ನ ಕೆಲವು ರಹಸ್ಯಗಳನ್ನು ಹೇಳಿದಾಗ ಯಜಮಾನರು ತಾಂತ್ರಿಕರನ್ನು ನಂಬಿದ್ದರು. ಮುಂದೆ ಅವನು ಹೇಳಿದ್ದು ಮಾತ್ರ ಮಾಲೀಕರಿಗೆ ಕೋಪ ತರಿಸಿತ್ತು. ನಿಮ್ಮ ಮಗಳನ್ನು ಶ್ರೀಮಂತ ಕುಟುಂಬಕ್ಕೆ ಮದುವೆ ಮಾಡಿಕೊಡಬೇಡಿ, ಬದಲಾಗಿ ಬಡವರಲ್ಲಿ ಬಡವರಾಗಿರುವವರಿಗೆ ನಿಮ್ಮ ಮಗಳನ್ನು ಮದುವೆ ಮಾಡಿಕೊಡಿ ಎಂದು ಹೇಳಿದಾಗ ಯಜಮಾನರು ತಾಳ್ಮೆ ಕಳೆದುಕೊಂಡರು. ಮತ್ತು ಸಮಸ್ಯೆಗಳನ್ನು ಎದುರಿಸಬಲ್ಲ ವ್ಯಕ್ತಿಯೊಂದಿಗೆ ನಿಮ್ಮ ಮಗಳನ್ನು ಮದುವೆ ಮಾಡಿಕೊಡಿ, ಇಲ್ಲದಿದ್ದರೆ ನಿಮ್ಮ ಮಗಳು ಸಂತೋಷವಾಗಿರಲು ಸಾಧ್ಯವಿಲ್ಲ ಎಂದು ಹೇಳುತ್ತಿದ್ದ. ಇದನ್ನು ಕೇಳಿದ ಮಾಲೀಕರ ಮುಖ ಮುರಿಯುವಂತಾಯಿತು. ಅವನು ಹುಚ್ಚನಂತೆ ಮಾತನಾಡುತ್ತಿದ್ದನು. ಸನ್ನಿಧಿ ಮೇಡಮ್ ಆಗಲೇ ಅನಾರೋಗ್ಯದಿಂದ ಬಳಲುತ್ತಿದ್ದರು. ಅಷ್ಟೇ ಅಲ್ಲದೆ ಅವರು ಐಷಾರಾಮಿ ಜೀವನವನ್ನು ಅನುಭವಿಸುತ್ತಿದ್ದವರು. ಅಂಥದ್ದರಲ್ಲಿ ಅವಳು ಬಡ ಹುಡುಗನನ್ನು ಮದುವೆಯಾದರೆ ಇನ್ನೂ ಹೆಚ್ಚು ತೊಂದರೆಗೆ ಒಳಗಾಗಬಹುದು. ಅಷ್ಟೇ ಅಲ್ಲದೆ ಮದುವೆ ಎಂದರೆ ತಮಾಷೆಯಲ್ಲ, ಅದು ಇಡೀ ಜೀವನದ ನಿರ್ಧಾರ. ಸನ್ನಿಧಿ ಮೇಡಮ್ ಒಬ್ಬ ಬಡ ಹುಡುಗನ ಜೊತೆ ಜೀವನ ನಡೆಸಲು ಸಾಧ್ಯವಿಲ್ಲ. ಈ ಜಗತ್ತಿನಲ್ಲಿ ಬಡವರಿಗೇನು ಕಡಿಮೆ ಇಲ್ಲ. ಅವರು ಬಡವರಲ್ಲಿಯೇ ಬಡವರನ್ನು ಹುಡುಕಬಹುದು. ಆದರೆ ಶ್ರೀಮಂತ ತಂದೆಯಾದವರು ತಮ್ಮ ಮಗಳು ಬಡತನದ ಜೀವನವನ್ನು ನಡೆಸುವುದನ್ನು ಹೇಗೆ ನೋಡುತ್ತಾರೆ? ಮತ್ತೆ ಆ ವ್ಯಕ್ತಿ ಹೇಳಲು ಪ್ರಾರಂಭಿಸಿದರು, ನೀವು ಇದನ್ನು ಮಾಡಲು ಸಿದ್ಧರಿದ್ದರೆ ಮಾತ್ರ ನಿಮ್ಮ ಮಗಳು ಗುಣಮುಖಳಾಗುತ್ತಾಳೆ ಮತ್ತೆ ಅವಳಿಗೆ ಚಿಕಿತ್ಸೆ ಸಿಗಲು ಸಾಧ್ಯ. ಇಲ್ಲದಿದ್ದರೆ ಅವಳು ಇದೇ ಸ್ಥಿತಿಯಲ್ಲಿ ಇರುತ್ತಾಳೆ ಮತ್ತು ಒಂದು ದಿನ ಇಹಲೋಕವನ್ನು ತ್ಯಜಿಸುತ್ತಾಳೆ. ಇದನ್ನು ಕೇಳಿ ಯಜಮಾನರಿಗೆ ಅಸಮಾಧಾನವಾಯಿತು ಮತ್ತು ಕೋಪದಿಂದ ಹುಚ್ಚರಂತೆ ಆಡುತ್ತಿದ್ದರು. ಮತ್ತು ಯಜಮಾನರು ಹೇಳಿದರು, ನಿನಗೇನು ಹುಚ್ಚು ಹಿಡಿದಿದೆಯಾ? ಇದರಿಂದ ಅವಳ ಜೀವನ ಹಾಳಾಗುತ್ತದೆ. ಅವಳು ಇದೇ ರೀತಿ ಅನಾರೋಗ್ಯದಿಂದ ಸಾಯುವುದು ಉತ್ತಮ. ಆದರೆ ನಾನು ನನ್ನ ಮಗಳನ್ನು ಕಷ್ಟದಲ್ಲಿರುವ ಯಾವುದೇ ಬಡ ಅನಕ್ಷರಸ್ಥರಿಗೆ ಮದುವೆ ಮಾಡಿಕೊಡುವುದಿಲ್ಲ. ಆ ವ್ಯಕ್ತಿ ಹೇಳಿದರು, ಅದು ನಿಮಗೆ ಬಿಟ್ಟಿದ್ದು. ನಿಮ್ಮ ಮಗಳು ಕಷ್ಟದಲ್ಲಿರುವ ಬಡ ಹುಡುಗನಿಗೆ ಮದುವೆ ಮಾಡಿಕೊಡಬೇಕೆಂದು ನಾನು ಹೇಳುತ್ತಿಲ್ಲ. ಬಡತನದಿಂದಲೂ ನೆಮ್ಮದಿಯಾಗಿ ಬದುಕುವ ಕೆಲವರು ಬಡವರಿರುತ್ತಾರೆ. ನಿಮ್ಮ ಮಗಳಿಗೆ ಅಂಥ ಸಂಬಂಧವನ್ನು ಕಂಡುಕೊಳ್ಳಿ. ಅದು ಖಂಡಿತವಾಗಿಯೂ ನಿಮ್ಮ ಮಗಳನ್ನು ಬಡತನದಲ್ಲಿ ಇರಿಸಬಹುದು.
ಆದರೆ ಅವಳ ಎಲ್ಲ ಆಸೆಗಳನ್ನು ಪೂರೈಸುತ್ತದೆ ಮತ್ತು ನಿಮ್ಮ ಮಗಳು ಅಲ್ಲಿಯೂ ಸಂತೋಷವಾಗಿರಬಹುದು. ಆದರೆ ನಿಮ್ಮ ಮಗಳಿಗೆ ಇರುವುದು ಒಂದೇ ಮದ್ದು, ಅದೇ ಮದುವೆ. ಇಲ್ಲವಾದರೆ ಏನಾಗುತ್ತೆ ಗೊತ್ತಾ? ನನ್ನನ್ನು ನೀವು ನಿರ್ಣಯಿಸಬೇಡಿ. ನಾನು ತುಂಬ ಸಾಧನೆ ಮಾಡಿದ ವ್ಯಕ್ತಿ. ಅವರು ಈ ಮಾತನ್ನು ಹೇಳಿ ಸುಮ್ಮನಾದರು. ಆಗ ಮಾಲೀಕನಿಗೆ ಮತ್ತೇನು ಹೇಳಿದನೋ ಗೊತ್ತಿಲ್ಲ. ನನಗೆ ಅವರ ಮಾತು ಪೂರ್ತಿ ಕೇಳಿಸಲಿಲ್ಲ. ಯಜಮಾನರು ತುಂಬ ಕೋಪಗೊಂಡಿದ್ದರು. ಆದರೆ ನಂತರ ಆ ವ್ಯಕ್ತಿಯ ಮಾತುಗಳನ್ನು ಕೇಳುತ್ತಿದ್ದಂತೆ ತುಂಬ ನಿರಾಳರಾದರು ಮತ್ತು ಆ ವ್ಯಕ್ತಿ ಹೇಳಿದ ಎಲ್ಲ ವಿಷಯಗಳನ್ನು ಯಜಮಾನರು ಒಪ್ಪಿಕೊಂಡಿದ್ದರು. ಮತ್ತು ಸ್ವಲ್ಪ ಸಮಯದ ನಂತರ ತಾಂತ್ರಿಕರು ಕೋಣೆಯಿಂದ ಹೊರಟು ಹೋದರು. ತಾಂತ್ರಿಕರು ಹೋದ ನಂತರ ನಾನು ನನ್ನ ಕೋಣೆಗೆ ಹೋಗಿದ್ದೆ. ಯಜಮಾನರು ಅಲ್ಲಿಗೆ ಬಂದು ನನ್ನನ್ನು ಅವರ ಕೋಣೆಗೆ ಕರೆದರು. ನಾನು ಯಜಮಾನರನ್ನು ಹಿಂಬಾಲಿಸಿದೆ ಮತ್ತು ಅವರ ಕೋಣೆಗೆ ಹೋದಾಗ ಬಾಗಿಲು ಮುಚ್ಚುವಂತೆ ಹೇಳಿದರು ಮತ್ತು ಸೋಫಾದ ಮೇಲೆ ಕುಳಿತುಕೊಂಡರು. ನನ್ನನ್ನು ಅವರ ಮುಂದೆ ಕುಳಿತುಕೊಳ್ಳಲು ಹೇಳಿದರು. ಅವರು ನನ್ನ ಬಳಿ ಇಷ್ಟು ದೊಡ್ಡ ಮಾತನ್ನು ಕೇಳುತ್ತಾರೆಂದು ಊಹಿಸಲು ಸಾಧ್ಯವಿರಲಿಲ್ಲ. ಅವರು ಕೇಳಿದರು, ನಿಮ್ಮ ಊರಿನ ಸಂಪೂರ್ಣ ವಿವರವು ನನಗೆ ಬೇಕು ಎಂದು. ಅವರು ನನ್ನ ಮನೆಯ ಬಗ್ಗೆ ಕೇಳಿದರು ಮತ್ತು ನನ್ನ ಹಳ್ಳಿಯ ಬಗ್ಗೆಯೂ ಕೇಳಿದರು ಮತ್ತು ನೀನು ಎಷ್ಟು ಓದಿದ್ದೀಯಾ ಎಂದು ಕೇಳಿದರು. ನೀನು ಯಾವ ಕೆಲಸ ಮಾಡುತ್ತಿದ್ದೆ, ನಿನ್ನ ತಂದೆ ಯಾವ ಕೆಲಸ ಮಾಡುತ್ತಿದ್ದರು, ಹೀಗೆ ಒಂದೊಂದಾಗಿ ಹಲವು ಪ್ರಶ್ನೆಗಳನ್ನು ಕೇಳಿದರು. ನನ್ನ ಇಡೀ ಕುಟುಂಬದ ವಿವರವನ್ನು ಕೇಳುತ್ತಿದ್ದರು. ನಾನು ಅವರ ಎಲ್ಲ ಪ್ರಶ್ನೆಗಳಿಗೂ ಒಂದೊಂದಾಗಿ ಉತ್ತರಿಸುತ್ತಿದ್ದೆ. ಮತ್ತೆ ಯಜಮಾನರು ಹೇಳಿದರು, ನೀನೆಂದರೆ ನನಗೆ ತುಂಬ ಇಷ್ಟ. ನೀನು ನೋಡಲು ತುಂಬ ಸುಂದರವಾಗಿದ್ದೀಯ. ನೀನು ಬಡವ, ಆದರೆ ನೀನು ಸ್ಟ್ಯಾಂಡರ್ಡ್ ಬಟ್ಟೆಗಳನ್ನು ಧರಿಸಬೇಕು. ನೀನು ಶ್ರೀಮಂತನಾದರೆ ಮತ್ತು ಶ್ರೀಮಂತರ ಹಾಗೆ ಬಟ್ಟೆಗಳನ್ನು ಧರಿಸಿದರೆ ಇನ್ನೂ ಚೆನ್ನಾಗಿ ಕಾಣುತ್ತೀಯ. ಹೇಗಿದ್ದರೂ ನೀನು ಚೆನ್ನಾಗಿಯೇ ಕಾಣ್ತೀಯ. ನೀನು ತುಂಬ ಒಳ್ಳೆಯ ಕೆಲಸಗಾರ ಮತ್ತು ನನಗೆ ಯಾವಾಗಲೂ ಸಪೋರ್ಟ್ ಮಾಡಿದ್ದೀಯ. ನೀನು ಪ್ರತಿ ಬಾರಿಯೂ ನಮ್ಮ ಮನೆಯ ಗೌರವವನ್ನು ಕಾಪಾಡಿದ್ದೀಯ. ನೀನು ನಿನ್ನ ಕೆಲಸವನ್ನು ನಿನ್ನ ಕರ್ತವ್ಯವೆಂದು ಭಾವಿಸಿದ್ದೀಯ. ಮತ್ತೆ ನನಗೆ ನೀನೆಂದರೆ ತುಂಬ ಇಷ್ಟ. ಯಜಮಾನರಿಗೆ ಏನಾಯಿತು ಎಂದು ನನಗೆ ಅರ್ಥವಾಗಲಿಲ್ಲ. ಅವರು ಇದ್ದಕ್ಕಿದ್ದಂತೆ ನನ್ನ ಜೊತೆ ಏಕೆ ಈ ರೀತಿ ವಿಚಿತ್ರವಾಗಿ ಮಾತನಾಡುತ್ತಿದ್ದಾರೆ, ಅವರು ಇದ್ದಕ್ಕಿದ್ದಂತೆ ನನ್ನ ಮೇಲೆ ಏಕೆ ದಯೆ ತೋರುತ್ತಿದ್ದಾರೆ ಎಂದು ನನಗೆ ಈಗ ಅರ್ಥವಾಯಿತು. ಆದರೆ ನಾನು ನನ್ನ ಕನಸಿನಲ್ಲಿಯೂ ಅಂಥದ್ದನ್ನು ಊಹಿಸಿರಲಿಲ್ಲ. ಅವರು ನನ್ನ ಮನೆಯ ಸದಸ್ಯರೆಲ್ಲರ ಬಗ್ಗೆ ಕೇಳಿದ ನಂತರ ನನಗೆ ಹೇಳಿದರು, ನಾನು ನಿನಗೆ 10 ಲಕ್ಷ ರೂಪಾಯಿಯನ್ನು ಕೊಡುತ್ತೇನೆ. ನೀನು ಅದನ್ನು ನಿಮ್ಮ ಮನೆಗೆ ತೆಗೆದುಕೊಂಡು ಹೋಗಿ ಕೊಡು. ಅದರಿಂದ ನಿಮ್ಮ ಮನೆಯ ಎಲ್ಲ ಸಮಸ್ಯೆಗಳು ಪರಿಹಾರವಾಗುತ್ತವೆ ಎಂದು ಹೇಳತೊಡಗಿದರು. ಯಜಮಾನರ ಮಾತನ್ನು ಕೇಳಿ ನನಗೆ ಸಂತೋಷವಾಗಿದ್ದರೂ ನಾನು ದಿಗ್ಭ್ರಮೆಗೊಂಡೆ. ಯಜಮಾನರು ನನಗೆ 10 ಲಕ್ಷ ರೂಪಾಯಿ ಕೊಟ್ಟು ನನ್ನಿಂದ ಏನನ್ನು ಬಯಸುತ್ತಿದ್ದಾರೆ ಎಂದು ನನಗೆ ಅರ್ಥವಾಗಿತ್ತು. ನಾನು ಅವರ ಮಗಳನ್ನು ಇಷ್ಟಪಡಬೇಕು ಎನ್ನುವ ಕಾರಣಕ್ಕೆ ಅವರು ನನ್ನ ಮೇಲೆ ಅತೀವ ವಿಶ್ವಾಸ ಇಟ್ಟುಕೊಂಡಿದ್ದರು. ನೀನು ನನಗೆ ತುಂಬ ಇಷ್ಟ ಮತ್ತು ನೀನು ನನ್ನ ಮಗಳನ್ನು ಮದುವೆ ಮಾಡಿಕೊಳ್ಳಬೇಕು ಎಂದು ಹೇಳಿದರು. ನೀನು ನನ್ನ ಮಗಳನ್ನು ಮದುವೆಯಾದರೆ ಅವಳ ಆರೋಗ್ಯವು ಸಂಪೂರ್ಣವಾಗಿ ಸರಿಯಾಗುವುದು ಎಂದು ಹೇಳಿದರು. ಅರ್ಜುನ್, ನೀನು ನನ್ನ ಮಗಳು ಸನ್ನಿಧಿಯನ್ನು ಮದುವೆಯಾಗುತ್ತೀಯಾ? ನೀನು ನನ್ನ ಮಗಳನ್ನು ನಿರಾಕರಿಸುವ ಮೂಲಕ ನನ್ನನ್ನು ನಿರಾಶೆಗೊಳಿಸುವುದಿಲ್ಲ. ಬದಲಿಗೆ ನನ್ನ ಮಗಳನ್ನು ಒಪ್ಪಿಕೊಳ್ಳುವ ಮೂಲಕ ನನ್ನನ್ನು ಸಂತೋಷಪಡಿಸುವೆ ಎಂದು ಭಾವಿಸುತ್ತೇನೆ.
ಯಜಮಾನರ ಬದಲಾದ ವರ್ತನೆಯನ್ನು ಕಂಡು ನಾನು ಬೆಚ್ಚಿಬಿದ್ದೆ. ಯಜಮಾನರು ಮಗಳಿಗೋಸ್ಕರ ಈ ರೀತಿ ನನ್ನಲ್ಲಿ ಕೇಳುತ್ತಿರುವುದನ್ನು ನೋಡಿ ನನಗೆ ಆಶ್ಚರ್ಯವಾಯಿತು. ಅವರ ಮಗಳು ಮತ್ತು ನನ್ನ ನಡುವೆ ಅಜಗಜಾಂತರ ವ್ಯತ್ಯಾಸವಿದೆ. ಆದರೂ ನಾನು ಧೈರ್ಯ ತಂದುಕೊಂಡು ಯಜಮಾನರ ಮಗಳನ್ನು ಮದುವೆ ಮಾಡಿಕೊಳ್ಳಲು ಒಪ್ಪಿದೆ. ಅವಳು ಅನಾರೋಗ್ಯದಿಂದ ಬಳಲುತ್ತಿದ್ದಾಗಲೂ ತುಂಬ ಸುಂದರವಾಗಿ ಕಾಣುತ್ತಿದ್ದಳು. ಆದರೆ ಮದುವೆಯಾದ ನಂತರ ಮೇಡಂನ ಕಾಯಿಲೆ ಹೇಗೆ ವಾಸಿಯಾಗುತ್ತದೆ ಎಂದು ನನಗೆ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗಲಿಲ್ಲ. ನಾನು ಸಾಮಾನ್ಯ ವ್ಯಕ್ತಿಯಾದರೂ ತುಂಬ ಒಳ್ಳೆಯವನೇನೂ ಆಗಿರಲಿಲ್ಲ ಮತ್ತು ಸನ್ನಿಧಿ ಮೇಡಂನನ್ನು ಪರಿಪೂರ್ಣಗೊಳಿಸುವ ಯಾವುದೇ ಗುಣವನ್ನು ನಾನು ಹೊಂದಿರಲಿಲ್ಲ. ನಾನು ಯಾವುದೇ ಸಂದರ್ಭದಲ್ಲೂ ಸನ್ನಿಧಿ ಮೇಡಂನನ್ನು ಮದುವೆಯಾಗಲು ನಿರಾಕರಿಸಲು ಸಾಧ್ಯವಿರಲಿಲ್ಲ. ವಾಸ್ತವವಾಗಿ ನಾನು ಅವರನ್ನು ಮೊದಲ ದಿನದಿಂದಲೇ ಇಷ್ಟಪಟ್ಟಿದ್ದೆ. ಆದರೆ ಅವರು ಅನಾರೋಗ್ಯದಿಂದ ಬಳಲುತ್ತಿದ್ದರಿಂದ ನಾನು ತುಂಬ ಹೆದರುತ್ತಿದ್ದೆ. ಆದರೆ ಯಜಮಾನರು ತುಂಬ ಸ್ಟ್ರಾಂಗ್ ಆಗಿದ್ದರು. ಯಜಮಾನರ ಮಗಳ ಜೊತೆ ನನ್ನ ಮದುವೆ ನಿಶ್ಚಯವಾಗಿತ್ತು. ಈ ಸುದ್ದಿಯನ್ನು ನನ್ನ ತಂದೆ ತಾಯಿಗೆ ಹೇಳಿದ್ದೆ. ಅವರಿಗೂ ತುಂಬ ಸಂತೋಷವಾಗಿತ್ತು. ಸ್ವತಃ ಮನೆಯ ವಾಚ್ಮೆನ್ಗೆ ತನ್ನ ಮಗಳು ಸನ್ನಿಧಿಯನ್ನು ಕೊಟ್ಟು ಮದುವೆ ಮಾಡುತ್ತಿರುವುದಾಗಿ ನ್ಯೂಸ್ ಚಾನೆಲ್ಗೆ ಮತ್ತು ಪತ್ರಿಕೆಗಳಲ್ಲಿ ಸುದ್ದಿಯನ್ನು ಪ್ರಕಟಿಸಿದರು. ಇದು ಯಜಮಾನರಿಗೆ ಬಹಳ ದುಃಖದ ವಿಷಯವಾಗಿತ್ತು. ನಾನು ಅವರ ಮಗಳಿಗೆ ಮತ್ತು ಅವರಿಗೆ ತಕ್ಕವನಲ್ಲವೆಂದು ಸ್ಪಷ್ಟವಾಗಿತ್ತು. ನಾನು ಹಳ್ಳಿಯಿಂದ ಬಂದ ಬಡ ಹುಡುಗನಾಗಿದ್ದರೂ ಸಹ ಯಜಮಾನರ ಮಗಳು ಅನಾರೋಗ್ಯಕ್ಕೆ ತುತ್ತಾಗಿರುವುದರಿಂದ ಅವಳ ಜೊತೆಗೆ ನನ್ನ ಮದುವೆಯನ್ನು ಫಿಕ್ಸ್ ಮಾಡಲಾಯಿತು. ಈ ಸುದ್ದಿ ನಗರದೆಲ್ಲೆಡೆ ಹಬ್ಬಿ ಒಬ್ಬರಿಗೊಬ್ಬರು ಮಾತನಾಡಲು ಪ್ರಾರಂಭಿಸಿದರು. ಇವನು ತನ್ನ ಮಗಳನ್ನು ಬಡ ಹುಡುಗನ ಜೊತೆ ಮದುವೆ ಮಾಡುತ್ತಿದ್ದಾನೆ, ಈತನ ಮಗಳಿಗೆ ಏನಾಗಿದೆಯೋ ಏನೋ ಎಂದು ತಲೆಗೊಂದು ಮಾತನಾಡುತ್ತಿದ್ದರು. ಒಂದು ಅಚ್ಚರಿ ವಿಷಯವೇನೆಂದರೆ ನನ್ನ ಮತ್ತು ಸನ್ನಿಧಿ ಮೇಡಂ ಮದುವೆಗೆ ಇನ್ನೂ 15 ದಿನ ಬಾಕಿಯಿತ್ತು. ಈ 15 ದಿನಗಳಲ್ಲಿ ಅವರ ಆರೋಗ್ಯವು ತುಂಬ ಸುಧಾರಿಸಿತ್ತು. ಇದನ್ನು ನೋಡಿದ ಯಜಮಾನರು ಸಹ ಆಶ್ಚರ್ಯಚಕಿತರಾದರು ಮತ್ತು 15 ದಿನಗಳು ಮುಗಿಯುವುದರ ಒಳಗೆ ಅವರ ಮಗಳು ಸಂಪೂರ್ಣವಾಗಿ ಚೇತರಿಸಿಕೊಂಡಿದ್ದಳು. ಆದರೆ ಅವರಿಗೆ ಸ್ವಲ್ಪ ವೀಕ್ನೆಸ್ ಇತ್ತು. ಸನ್ನಿಧಿ ಮೇಡಂ ಅವರ ಆರೋಗ್ಯ ಹೇಗೆ ಚೇತರಿಸಿಕೊಳ್ಳುತ್ತದೆ ಎಂದು ಯೋಚಿಸುತ್ತಾ ನನಗೂ ಆತಂಕವಾಗುತ್ತಿತ್ತು. ಏಕೆಂದರೆ ಆಕೆಯ ಆಹಾರ ಪದ್ಧತಿ ಯಾವುದೇ ರೀತಿಯಲ್ಲೂ ಬದಲಾಗಿರಲಿಲ್ಲ ಮತ್ತು ಯಾವುದೇ ಔಷಧಿಯನ್ನು ತೆಗೆದುಕೊಳ್ಳುತ್ತಿರಲಿಲ್ಲ. ಸನ್ನಿಧಿ ಮೇಡಂ ಜೊತೆ ನನ್ನ ಮದುವೆ ತುಂಬ ಸಿಂಪಲ್ ಆಗಿ ಆಗುತ್ತೆ ಅಂದುಕೊಂಡಿದ್ದೆ. ಆದರೆ ಯಜಮಾನರು ತುಂಬ ತಯಾರಿ ಮಾಡಿಕೊಂಡಿದ್ದರು. ಮದುವೆಗೂ ಒಂದು ದಿನ ಮೊದಲು ಯಜಮಾನರು ನನ್ನನ್ನು ಅವರ ಕೋಣೆಗೆ ಕರೆದು ಹೇಳಿದರು, ನಾನು ನಿನ್ನೊಂದಿಗೆ ಪರ್ಸನಲ್ ಆಗಿ ಸ್ವಲ್ಪ ಮಾತನಾಡಬೇಕಾಗಿದೆ. ಏನೆಂದರೆ ನಾನು ನಿನ್ನೊಂದಿಗೆ ನನ್ನ ಮಗಳನ್ನು ರಹಸ್ಯವಾಗಿ ಮದುವೆ ಮಾಡಿಕೊಡುತ್ತಿಲ್ಲವೆಂದು ನಿನಗೂ ತಿಳಿದಿದೆ. ಎಲ್ಲರ ಮುಂದೆ ನಿನ್ನನ್ನು ಅಳಿಯನನ್ನಾಗಿ ಸ್ವೀಕರಿಸುತ್ತಿದ್ದೇನೆ. ನೀನು ನನಗೆ ಮೋಸ ಮಾಡುವುದಿಲ್ಲವೆಂದು ತಿಳಿದಿದ್ದೇನೆ. ಯಜಮಾನರ ಈ ಮಾತಿನಿಂದ ನನಗೆ ಕಸಿವಿಸಿ ಎನಿಸುತ್ತಿತ್ತು. ಆದರೆ ಅವರ ಒಂದು ಷರತ್ತು ನನ್ನನ್ನು ಹುಚ್ಚನನ್ನಾಗಿ ಮಾಡಿತ್ತು. ಅವರ ಷರತ್ತು ತುಂಬ ವಿಚಿತ್ರವಾಗಿತ್ತು. ಅವರದು ಗಂಡ ಹೆಂಡತಿಯರನ್ನು ಪರಸ್ಪರ ದೂರವಿಡುವ ಷರತ್ತಾಗಿತ್ತು. ನಾನು ಅವರ ಮಗಳನ್ನು ಮದುವೆಯಾದರೂ ಅವರ ಬಂಗಲೆಯ ಹೊರಗೆ ರಾತ್ರಿಯ ವೇಳೆಯಲ್ಲಿ ಗೇಟ್ ಕಾಯಬೇಕೆಂದಿದ್ದರು. ಆದರೆ ನಾನು ಕಾವಲುಗಾರನಾಗಿ ಕೆಲಸ ಮಾಡುತ್ತಿದ್ದಾಗಲೂ ರಾತ್ರಿಯ ವೇಳೆ ನನ್ನ ಬಾಡಿಗೆ ಮನೆಗೆ ಹೋಗುತ್ತಿದ್ದೆ. ನಾನು ಯಾವತ್ತಿಗೂ ನೈಟ್ ಡ್ಯೂಟಿ ಮಾಡಿರಲಿಲ್ಲ. ನೈಟ್ ಡ್ಯೂಟಿ ಮಾಡಲು ಬಂಗಲೆಯಲ್ಲಿ ಕಾವಲುಗಾರರನ್ನು ಸಹ ಇರಿಸಿರಲಿಲ್ಲ. ನನಗೆ ಆಶ್ಚರ್ಯವಾದ ಸಂಗತಿ ಎಂದರೆ ಯಜಮಾನರು ತನ್ನ ಮಗಳನ್ನು ಕಾವಲು ಕಾಯಲು ನನ್ನನ್ನು ನೇಮಿಸಿಕೊಂಡರು. ಅವಳು ಯಾವಾಗ ಈ ಮನೆಯನ್ನು ಬಿಟ್ಟು ನನ್ನ ಮನೆಗೆ ಹೋಗುತ್ತಾಳೋ ಆಗ ಅವರ ಮನೆಯನ್ನು ಕಾವಲು ಕಾಯುವ ಅಗತ್ಯವೇನಿದೆ? ಯಜಮಾನರು ಹೀಗೆ ಮಾಡುವುದರ ಅರ್ಥವೇನು? ಅವರ ಮಾತು ನನ್ನ ಮನಸ್ಸನ್ನು ಕಲಕಿತು ಮತ್ತು ನನ್ನ ಮನಸ್ಸಿಗೆ ಒಂದು ವಿಚಿತ್ರವಾದ ಆಲೋಚನೆ ಬಂದಿತು. ಇಲ್ಲಿ ನಾನು ಸನ್ನಿಧಿ ಮೇಡಂನನ್ನು ಮದುವೆಯಾಗಲು ತವಕಿಸುತ್ತಿದ್ದೆ.
ಆದರೆ ಇಲ್ಲಿ ಯಜಮಾನರು ನನ್ನ ಮುಂದೆ ಒಂದು ವಿಚಿತ್ರ ಷರತ್ತನ್ನು ಹಾಕಿದರು. ಅದನ್ನು ಒಪ್ಪಿಕೊಳ್ಳುವುದು ನನಗೆ ಸುಲಭದ ಕೆಲಸವಾಗಿರಲಿಲ್ಲ. ಈಗ ಯಜಮಾನರು ನನ್ನ ಮಾವ ಮಾತ್ರವಲ್ಲದೆ ನಗರದ ಅತ್ಯಂತ ಶ್ರೀಮಂತ ವ್ಯಕ್ತಿಯೂ ಆಗಿದ್ದರು. ಅವರ ಆಸೆಯಂತೆ ಈ ಮದುವೆಯನ್ನು ಮಾಡುತ್ತೇನೆಂದು ಭರವಸೆ ನೀಡಿದರು. ನಿಜವಾಗಿ ನನ್ನ ಮಗಳ ಆರೋಗ್ಯ ನನ್ನನ್ನು ಕಾಡಿತ್ತು ಎಂದು ಹೇಳಿದರು. ಆದರೆ ಈಗ ಅವರ ಮಗಳು ಆರೋಗ್ಯವಾಗಿದ್ದಾಳೆ. ಆದರೆ ನನಗೆ ಕೆಲವರ ಮೇಲೆ ಅನುಮಾನವಿದೆ ಎಂದು ಮಾಲೀಕರು ಹೇಳಿದರು. ಅದಕ್ಕಾಗಿ ನಾನು ನಿನಗೆ ನೈಟ್ ಡ್ಯೂಟಿ ಮಾಡುವಂತೆ ಹೇಳುತ್ತಿದ್ದೇನೆ. ಒಂದು ವಿಶೇಷ ಉದ್ದೇಶದ ಕಾರಣದಿಂದ ನಾನು ಈ ಷರತ್ತನ್ನು ನಿನ್ನ ಮುಂದೆ ಇಡುತ್ತಿದ್ದೇನೆ. ನನ್ನ ಮಗಳು ಇಲ್ಲಿ ಇರುವುದಿಲ್ಲ. ನೀನು ಈಗಾಗಲೇ ವಾಚ್ಮನ್ ಆಗಿದ್ದೀಯ. ಅಂಥದರಲ್ಲಿ ನೀನು ನೈಟ್ ಡ್ಯೂಟಿ ಮಾಡಿದರೆ ಏನಾಗುತ್ತದೆ? ಇದಕ್ಕೆ ಪ್ರತಿಯಾಗಿ ನಾನು ನಿನಗೆ ಹಗಲು ರಾತ್ರಿ ಎರಡಕ್ಕೂ ಡಬಲ್ ಸಂಬಳ ನೀಡುತ್ತೇನೆ. ಒಂದೇ ಷರತ್ತು ಎಂದರೆ ನೀವು ನಿಮ್ಮ ಕಣ್ಣುಗಳನ್ನು ಕಿವಿಗಳನ್ನು ಸದಾ ತೆರೆದಿರಬೇಕು ಎಂದು ಹೇಳಿದರು. ಯಜಮಾನರ ಮಾತು ಕೇಳಿ ನನ್ನ ಮನಸ್ಸಿನಲ್ಲಿ ಹಲವು ಪ್ರಶ್ನೆಗಳು ಹುಟ್ಟಿಕೊಂಡವು. ನಾನು ಒಂದು ನಿಮಿಷವೂ ಕಣ್ಣು ಮುಚ್ಚದೇ ಇರಲಿ ಎನ್ನುವುದು ಅವರ ಮಾತಿನ ಶೈಲಿಯಾಗಿತ್ತು. ಅವರು ಯಾವಾಗಲೂ ಹೀಗೆ ಮಾತನಾಡುತ್ತಿದ್ದರು. ಅವರು ಪೂರ್ತಿ ಕಥೆಯನ್ನು ನನಗೆ ಹೇಳಲೇ ಇಲ್ಲ. ಅವರ ಈ ಮಾತಿನ ಹಿಂದೆ ಯಾವುದೋ ರಹಸ್ಯ ಅಡಗಿದೆ ಎಂದು ನನಗೆ ತಿಳಿದಿತ್ತು. ಏಕೆಂದರೆ ಅಸಂಬದ್ಧವಾಗಿ ಮಾತನಾಡುವುದು ಯಜಮಾನರ ಜಾಯಮಾನವಾಗಿರಲಿಲ್ಲ. ಮರುದಿನ ನನಗೆ ಸನ್ನಿಧಿ ಮೇಡಂ ಜೊತೆ ಮದುವೆಯಾಯಿತು. ತಮ್ಮ ಮಗಳ ಮದುವೆಯಲ್ಲಿ ಅಪ್ಪ ಅಮ್ಮ ಇಬ್ಬರು ತುಂಬ ಅಳುತ್ತಿದ್ದರು ಮತ್ತು ಯಜಮಾನಿಯು ನನ್ನ ಮುಂದೆ ತಮ್ಮ ಮಗಳನ್ನು ಚೆನ್ನಾಗಿ ನೋಡಿಕೊಳ್ಳಿ ಎಂದು ಕೈಜೋಡಿಸಿ ಹೇಳುತ್ತಿದ್ದರು. ಯಜಮಾನರ ಕಣ್ಣಲ್ಲೂ ನೀರು ತುಂಬಿತ್ತು. ಏಕೆಂದರೆ ಇದು ಅವರ ಒಬ್ಬಳೇ ಮಗಳ ಮದುವೆಯಾಗಿತ್ತು. ಅವಳನ್ನು ಬೀಳ್ಕೊಡಬೇಕೆಂದು ಇಬ್ಬರು ಅಳುತ್ತಿದ್ದರು. ಇವತ್ತು ನನ್ನ ಫಸ್ಟ್ ನೈಟ್ ಆದುದರಿಂದ ಮಾಲೀಕರು ನನ್ನನ್ನು ಮಗಳ ಬಳಿ ಹೋಗುವುದನ್ನು ತಡೆಯಲಿಲ್ಲ. ಅದರ ಬದಲಾಗಿ ನನ್ನ ಮಗಳನ್ನು ಸಂತೋಷವಾಗಿ ನೋಡಿಕೊ ಎಂದು ಹೇಳಿ ಕಳುಹಿಸಿದರು ಮತ್ತು ಸರಿಯಾದ ಸಮಯಕ್ಕೆ ಔಷಧಿಗಳನ್ನು ನೀಡುತ್ತಿರು ಮತ್ತು ನಾಳೆ ಇಲ್ಲಿ ಬಂದು ನೈಟ್ ಡ್ಯೂಟಿ ಮಾಡು. ನೀನು ಏನೇ ನೋಡಿದರೂ ರಾತ್ರಿ ಎಷ್ಟೇ ಹೊತ್ತಾದರೂ ನನ್ನ ಬಳಿ ಬಂದು ಹೇಳು. ಯಜಮಾನರ ಅನುಮತಿ ಪಡೆದು ನಾನು ನನ್ನ ಮನೆಗೆ ಬಂದಿದ್ದೆ. ಸನ್ನಿಧಿ ಮೇಡಂ ಬರುವಿಕೆಗಾಗಿ ನಮ್ಮ ಮನೆಯವರೆಲ್ಲ ಮನೆಯನ್ನು ಶೃಂಗರಿಸಿ ಕಾದು ಕುಳಿತಿದ್ದರು. ಸನ್ನಿಧಿ ಮೇಡಂ ಆಗಲೇ ನನ್ನ ಗೆಳೆಯನ ಹೆಂಡತಿಯೊಂದಿಗೆ ನನ್ನ ಮನೆಗೆ ಬಂದಿದ್ದಳು. ನಾನು ಮನೆಗೆ ಬಂದಾಗ ನನ್ನ ಹೆಂಡತಿ ವಧುವಿನ ವೇಷ ಧರಿಸಿ ಕುಳಿತಿದ್ದಳು. ನಾನು ಕಾವಲುಗಾರನಾಗಿದ್ದರಿಂದ ಅವಳ ಹತ್ತಿರ ಹೋಗಲು ಸಹ ಹೆದರುತ್ತಿದ್ದೆ. ಅವಳು ಬಾಲ್ಯದಿಂದಲೂ ರಾಣಿಯಂತೆ ಬೆಳೆದವಳು. ಅವಳ ಜೀವನದಲ್ಲಿ ಯಾವುದೇ ಕೊರತೆ ಇರಲಿಲ್ಲ. ನಾನು ಸಾಮಾನ್ಯ ಮನುಷ್ಯನಾಗಿದ್ದೆ. ಆದರೆ ಆಶ್ಚರ್ಯಕರ ವಿಷಯವೇನೆಂದರೆ ನಾನು ಕೋಣೆಗೆ ಹೋದ ತಕ್ಷಣ ನನ್ನ ಹೆಂಡತಿ ನನ್ನನ್ನು ಸ್ವಾಗತಿಸಿದಳು. ಅವಳಿಗೆ ನನ್ನನ್ನು ನೋಡಿ ಸ್ವಲ್ಪವೂ ಬೇಸರವಾಗಲಿಲ್ಲ. ಅಂದರೆ ಅವಳಿಗೆ ನನ್ನನ್ನು ಮದುವೆಯಾಗಿದ್ದಕ್ಕೆ ಖುಷಿಯಿತ್ತು ಮತ್ತು ಅವಳು ನನ್ನನ್ನು ಬಡವನೆಂದು ನಿಂದಿಸಲಿಲ್ಲ. ಅವಳು ಸಾಮಾನ್ಯ ಹೆಂಡತಿಯಂತೆಯೇ ನನ್ನ ಸೇವೆ ಮಾಡುವ ಬಗ್ಗೆ ಮಾತನಾಡಲು ಪ್ರಾರಂಭಿಸಿದಳು. ಅವಳು ಒಳ್ಳೆಯ ಹೆಂಡತಿಯಾಗಲು ಸಮರ್ಥಳು ಎಂದು ನಾನು ಅರಿತುಕೊಂಡೆ ಮತ್ತೆ ಅವಳೊಂದಿಗೆ ಸುಂದರವಾಗಿ ಜೀವನವನ್ನು ಆರಂಭಿಸಿದೆ. ನಾನು ಬೆಳಿಗ್ಗೆ ಎದ್ದು ಅವಳನ್ನು ಕೇಳಿದೆ, ನಿಮಗೆ ನನ್ನನ್ನು ಮದುವೆಯಾಗಿ ಪಶ್ಚಾತ್ತಾಪವಾಗುತ್ತಿಲ್ಲವೇ? ಏಕೆಂದರೆ ನೀವು ಶ್ರೀಮಂತ ವ್ಯಕ್ತಿಯನ್ನು ಮದುವೆಯಾಗಲು ಕನಸು ಕಂಡಿರಬಹುದು. ಹಾಗೆ ಸನ್ನಿಧಿ ಹೇಳಿದಳು, ನಾನು ನಿಮ್ಮನ್ನು ಮದುವೆಯಾಗಿದ್ದೇ ಒಳ್ಳೆಯದಾಯಿತು. ನಿಮ್ಮನ್ನು ಮದುವೆಯಾಗದಿದ್ದರೆ ನನ್ನ ಆರೋಗ್ಯ ಹದಗೆಡುತ್ತಿತ್ತು. ಅದಕ್ಕಾಗಿ ನೀವು ನನಗೆ ತುಂಬ ಸ್ಪೆಷಲ್. ನಾನು ನಿಮ್ಮನ್ನು ಗೌರವಿಸುತ್ತೇನೆ. ನಮ್ಮ ಮದುವೆ ನಿಶ್ಚಯವಾದ ಮೇಲೆ ಸನ್ನಿಧಿ ಮೇಡಂ ಅವರ ಆರೋಗ್ಯ ಸುಧಾರಿಸಲು ಪ್ರಾರಂಭಿಸಿತು. ಹೇಗೆ ಎನ್ನುವುದು ನನಗೆ ಅರ್ಥವಾಗಲಿಲ್ಲ. ಇದಕ್ಕೆ ಏನಾದರೂ ಕಾರಣವಿರಬೇಕು. ಆದರೆ ಸತ್ಯ ಇನ್ನೂ ಬಹಿರಂಗವಾಗಿರಲಿಲ್ಲ. ನನ್ನ ಹೆಂಡತಿ ತುಂಬಾ ಒಳ್ಳೆಯವಳು ಮತ್ತು ನನ್ನನ್ನು ಪ್ರೀತಿಸುತ್ತಿದ್ದಳು. ಅವಳು ನನ್ನನ್ನು ಮುಕ್ತ ಹೃದಯದಿಂದ ಸ್ವೀಕರಿಸಿದಳು.
ಸಂಜೆಯಾಗಿ ಹೇಗೆ ರಾತ್ರಿಯಾಯಿತೋ ಗೊತ್ತೇ ಆಗಲಿಲ್ಲ. ನಾನು ನನ್ನ ಮನೆಯಿಂದ ಹೊರಟು ಯಜಮಾನರ ಬಂಗಲೆಯ ಕಡೆಗೆ ಬಂದೆ. ಯಜಮಾನರ ಮನೆಗೆ ಹೋದ ತಕ್ಷಣ ನಾನು ಈ ಮನೆಯ ಅಳಿಯನಾಗಿದ್ದರಿಂದ ನನಗೆ ತುಂಬಾ ಗೌರವ ಸಿಕ್ಕಿತ್ತು. ನನಗೆ ರಾತ್ರಿ ಡ್ಯೂಟಿ ಮಾಡುವಂತೆ ಮಾಲೀಕರು ಹೇಳಿದ್ದರು. ಆದರೆ ಈಗ ನೈಟ್ ಡ್ಯೂಟಿ ಮಾಡುತ್ತಿರುವ ವಿಷಯ ಯಾರಿಗೂ ಹೇಳಬಾರದು ಎಂದು ಹೇಳಿದ್ದರು. ನೀವು ಬಂಗಲೆಯ ಹೊರಗೆ ನಿರ್ಮಿಸಲಾದ ಸಣ್ಣ ಸೇವಕ ಕ್ವಾರ್ಟರ್ನ ಕಿಟಕಿಯಿಂದ ನೋಡಬಹುದು. ಮಾಲೀಕರ ಆಜ್ಞೆಯಂತೆ ನಾನು ಸೇವಕರ ಕ್ವಾರ್ಟರ್ಗೆ ಹೋಗಿ ಅವನ ಕಿಟಕಿಯ ಬಳಿ ಕುಳಿತುಕೊಂಡೆ. ಸೇವಕರ ಕ್ವಾರ್ಟರ್ನ ಕಿಟಕಿಯಿಂದ ಬಂಗಲೆಯ ಗೇಟ್ ಸ್ಪಷ್ಟವಾಗಿ ಗೋಚರಿಸುತ್ತಿತ್ತು. ಸುಮಾರು 3 ಗಂಟೆಯ ಸಮಯದಲ್ಲಿ ನನಗೆ ಆಶ್ಚರ್ಯ ಉಂಟು ಮಾಡುವ ಒಂದು ವಿಚಿತ್ರ ಸಂಗತಿ ನಡೆಯಿತು. ಬಂಗಲೆಯ ಗಾರ್ಡನ್ನ ಗೋಡೆಯಿಂದ ಯಾರೋ ಒಳಗೆ ಜಿಗಿಯುತ್ತಿರುವುದನ್ನು ನೋಡಿದೆ ಮತ್ತು ಅವರು ಆ ಕಡೆ ಈ ಕಡೆ ಸುತ್ತಾಡುತ್ತಿದ್ದರು. ಸೂಕ್ಷ್ಮವಾಗಿ ನಾನು ಅವರನ್ನು ಗಮನಿಸಿದಾಗ ನಾನು ಅವರನ್ನು ನೋಡಿ ಬೆಚ್ಚಿಬಿದ್ದೆ. ಅವರು ಡಾಕ್ಟರ್ ತನ್ವಿ ಜೊತೆ ಬಂದಿದ್ದ ಆ ತಾಂತ್ರಿಕನಾಗಿದ್ದ. ಮತ್ತೆ ಇದೇ ತಾಂತ್ರಿಕ ಮದುವೆ ಬಗ್ಗೆ ಮಾತನಾಡಿದ್ದು. ನಾನು ಈ ಮನುಷ್ಯನನ್ನು ನೋಡಿದ ತಕ್ಷಣ ಗುರುತಿಸಿದ್ದೆ ಮತ್ತು ಈ ರೀತಿ ಬಂಗಲೆಯೊಳಗೆ ನುಸುಳುತ್ತಿರುವುದನ್ನು ನೋಡಿ ನನಗೆ ಆಶ್ಚರ್ಯವಾಯಿತು. ಆದರೆ ಇಲ್ಲಿ ಅವನ ಕೆಲಸವೇನು ಮತ್ತು ಅವನು ಕಳ್ಳನಂತೆ ಬಂದಿದ್ದ. ಆ ತಾಂತ್ರಿಕ ನನ್ನ ಕಣ್ಮರೆಯಾಗುವ ಮೊದಲೇ ನಾನು ಸೇವಕ ಕ್ವಾರ್ಟರ್ನಿಂದ ಹೊರಬಂದೆ. ಆದರೆ ಅವನನ್ನು ಹಿಡಿಯುವ ಮೊದಲೇ ಅವನು ವೇಗವಾಗಿ ನಡೆದು ಕಿಟಕಿಯ ಮೂಲಕ ಬಂಗಲೆಯೊಳಗೆ ರಹಸ್ಯವಾಗಿ ಹಾರಿ ಯಜಮಾನರ ಕೋಣೆಯ ಹಿಂಭಾಗಕ್ಕೆ ಹೋದ. ಯಜಮಾನರ ಕೋಣೆ ತೆರೆದಿರುವುದನ್ನು ನೋಡಿದೆ. ಯಜಮಾನರು ಮಲಗಿರುವುದರಿಂದ ಅವರ ಕೋಣೆಯೊಳಗೆ ಹೋಗುವುದು ಸೂಕ್ತವಲ್ಲವೆಂದು ನಾನು ಭಾವಿಸಿದೆ. ಆದರೆ ನಾನು ಕೋಣೆಯ ಒಳಗೆ ನೋಡಿದಾಗ ಹಾಸಿಗೆ ಮೇಲೆ ಯಜಮಾನರು ಮಾತ್ರ ಇದ್ದರು. ಯಜಮಾನಿ ಅಲ್ಲಿರಲಿಲ್ಲ. ಹಾಗಾಗಿ ನಾನು ತಕ್ಷಣ ಕೋಣೆಯೊಳಗೆ ಹೋಗಿ ಯಜಮಾನರನ್ನು ಎಬ್ಬಿಸಿದೆ. ಯಜಮಾನರು ಹೆದರಿಕೊಳ್ಳದೆ ಸದ್ದಿಲ್ಲದೆ ಎದ್ದು ಹೊರಗೆ ಬಂದರು. ಎದುರಿಗಿದ್ದ ದೃಶ್ಯವನ್ನು ನೋಡಿ ನಾನು ದಂಗಾಗಿ ಹೋದೆ. ನಾನು ನೋಡಿದ್ದೇ ಸುಳ್ಳೇನೋ ಎನಿಸಿತು. ಏಕೆಂದರೆ ಮಾಲೀಕರ ಹೆಂಡತಿ ಮತ್ತು ಆ ವ್ಯಕ್ತಿ ಒಬ್ಬರಿಗೊಬ್ಬರು ಸದ್ದಿಲ್ಲದೆ ಮಾತನಾಡುತ್ತಿದ್ದರು ಮತ್ತು ಮಾಲಕಿ ಅವರಿಗೆ ಹಣವನ್ನು ನೀಡುತ್ತಿದ್ದಳು. ಯಜಮಾನರ ಹೆಂಡತಿಯನ್ನು ನೋಡಿದರೆ ಅವರು ಹೀಗೆಲ್ಲ ಇರಬಹುದು ಎಂದು ಅನಿಸುವುದಿಲ್ಲ. ವಾಸ್ತವವಾಗಿ ಅವರು ಅಂಥ ಜನರನ್ನು ತಮ್ಮ ಹತ್ತಿರವೂ ಸೇರಿಸಿಕೊಳ್ಳುವುದಿಲ್ಲ. ಆದರೆ ಇಂದು ನಾನು ನೋಡುತ್ತಿರುವುದೇನು? ನನ್ನ ಕಣ್ಣುಗಳನ್ನು ನಾನೇ ನಂಬಲಾಗುತ್ತಿಲ್ಲ. ಮಾಲೀಕರು ಹೋಗಿ ಇಬ್ಬರನ್ನು ರೆಡ್ ಹ್ಯಾಂಡ್ ಆಗಿ ಹಿಡಿದರು. ಯಜಮಾನಿಗೆ ಭಯವಾಯಿತು. ಆಗ ಯಜಮಾನರು ತಮ್ಮ ಹೆಂಡತಿಗೆ ಹೇಳಿದರು, ನೀನೇನು ಮಾಡುತ್ತಿದ್ದೀಯಾ? ಇಷ್ಟು ತಡರಾತ್ರಿಯಲ್ಲಿ ನೀನು ಈ ವ್ಯಕ್ತಿಯೊಂದಿಗೆ ಏನು ಮಾತನಾಡುತ್ತಿದ್ದೀಯಾ? ಈ ರಾತ್ರಿಯಲ್ಲಿ ಅವನನ್ನೇಕೆ ಇಲ್ಲಿಗೆ ಕರೆಸಿದ್ದೀಯಾ? ಯಜಮಾನಿಯ ಬಳಿ ಈ ಪ್ರಶ್ನೆಗೆ ಉತ್ತರವಿರಲಿಲ್ಲ. ಯಜಮಾನರೇ ಆ ಮಾಂತ್ರಿಕರನ್ನು ಹಿಡಿದು ಸ್ಟೋರ್ ರೂಮ್ ಒಳಗೆ ಹಾಕಿ ಬೀಗ ಹಾಕಲು ಹೇಳಿದರು. ಅವನು ಇಲ್ಲಿಗೇಕೆ ಬಂದಿದ್ದಾನೆ ಎಂದು ಸಂಪೂರ್ಣ ಸತ್ಯವನ್ನು ಹೇಳುವವರೆಗೂ ಅವನಿಗೆ ಹೊಡೆಯಿರಿ ಎಂದು ಹೇಳಿದರು. ಇದನ್ನು ಕೇಳುತ್ತಿದ್ದಂತೆ ಆ ವ್ಯಕ್ತಿ ಬೆವರುತ್ತಿದ್ದನು ಮತ್ತು ಭಯದಿಂದಲೇ, ನನ್ನನ್ನು ಕ್ಷಮಿಸಿಬಿಡಿ ಸರ್, ನಾನು ದೊಡ್ಡ ತಪ್ಪು ಮಾಡಿಬಿಟ್ಟೆ. ಆದರೆ ನಾನೊಬ್ಬನೇ ಈ ತಪ್ಪು ಮಾಡಿಲ್ಲ. ಇದರಲ್ಲಿ ನಿಮ್ಮ ಹೆಂಡತಿಯು ಭಾಗಿಯಾಗಿದ್ದಾಳೆ. ಆ ದಿನ ನಾನು ನಿಮ್ಮ ಮನೆಗೆ ಬಂದು ಸುಳ್ಳು ಹೇಳಬೇಕು ಎಂದು ಹೇಳಿದರು. ಮೇಡಮ್ ನನಗೆ ಹಣದ ಆಮಿಷವನ್ನು ಒಡ್ಡಿದರು. ಅವರು ನಿಮ್ಮ ಮಗಳ ಬಗ್ಗೆ ಕೆಲವು ವಿಷಯಗಳನ್ನು ಹೇಳಿದ್ದರು. ನಾನು ತಾಂತ್ರಿಕನಂತೆ ಬಂದು ಆ ವಿಷಯಗಳನ್ನು ನಿಮ್ಮ ಮುಂದೆ ಹೇಳಬೇಕೆಂದು ಹೇಳಿದರು. ಅದನ್ನು ನಿಮಗೆ ಹೇಳಿದಾಗ ನಾನು ನಿಜವಾದ ತಾಂತ್ರಿಕ ಎಂದು ನೀವು ನಂಬಿದ್ದೀರಿ.
ನಿಮ್ಮ ಮಗಳ ಆರೋಗ್ಯ ಸರಿಯಾಗಬೇಕಾದರೆ ನಿಮ್ಮ ಮಗಳನ್ನು ಬಡವನಿಗೆ ಕೊಟ್ಟು ಮದುವೆ ಮಾಡಿ ಎಂದು ಸುಳ್ಳು ಹೇಳಿದ್ದೆ. ಇದನ್ನೆಲ್ಲ ಹೇಳಿದರೆ ಮೇಡಮ್ ನನಗೆ 20 ಲಕ್ಷ ರೂಪಾಯಿ ಕೊಡುತ್ತೇನೆ ಎಂದು ಭರವಸೆ ನೀಡಿದ್ದರು. ನಾನು ಹಣದ ಆಸೆಗಾಗಿ ಇದನ್ನೆಲ್ಲ ಮಾಡಿದೆ. ಆದರೆ ನಾನು ತಾಂತ್ರಿಕನಲ್ಲ, ನಾನೊಬ್ಬ ಸಾಮಾನ್ಯ ವ್ಯಕ್ತಿ ಎಂದು ಹೇಳಿದರು. ಅವರ ಮಾತುಗಳನ್ನು ಕೇಳಿದ ಯಜಮಾನರಿಗೆ ಆಶ್ಚರ್ಯವಾಯಿತು. ಈ ಹೆಂಗಸಿನ ಮಾತು ಕೇಳಿ ನೀನು ಇಂಥ ನೀಚ ಕೆಲಸವನ್ನು ಮಾಡಿದ್ದೀಯಾ ಎಂದು ಯಜಮಾನರು ಅವನ ಮೇಲೆ ಕೂಗಾಡಿದರು. ಆಗ ಅವನು ಹೇಳಿದ, ಸರ್, ನಾನು ಮಾಡಿದ ಕೆಲಸಕ್ಕಾಗಿ ನಾನು ಹಣವನ್ನು ತೆಗೆದುಕೊಂಡು ಹೋಗಲು ಬಂದಿದ್ದೇನೆ. ಇದನ್ನೆಲ್ಲ ಕೇಳುತ್ತಾ ನಿಂತ ಯಜಮಾನಿಯು ಬಿಕ್ಕಿ ಬಿಕ್ಕಿ ಅಳಲು ಪ್ರಾರಂಭಿಸಿದರು. ಆ ವ್ಯಕ್ತಿಯು ಯಜಮಾನಿಯನ್ನು ಸ್ಪಷ್ಟವಾಗಿ ದೂಷಿಸಿದ್ದನು ಮತ್ತು ಮೇಡಮ್ ಹೇಳಿದ್ದನ್ನೆಲ್ಲ ನಾನು ಮಾಡಿದ್ದೇನೆಂದು ಹೇಳುತ್ತಿದ್ದನು. ಅಷ್ಟಕ್ಕೂ ಸುಳ್ಳು ಹೇಳಿದರೆ 20 ಲಕ್ಷ ಸಿಗುವುದು. ಅದಕ್ಕಾಗಿ ನಾನು ಈ ಕೆಲಸವನ್ನು ನಿರಾಕರಿಸಲಿಲ್ಲ. ನನ್ನಿಂದ ದೊಡ್ಡ ತಪ್ಪಾಯಿತು, ನನ್ನನ್ನು ಕ್ಷಮಿಸಿ ಎಂದು ಪದೇ ಪದೇ ಕೇಳುತ್ತಿದ್ದನು. ಆಗ ಮಾಲೀಕರು ಈ ಮನುಷ್ಯ ಹೇಳುತ್ತಿರುವುದೆಲ್ಲವೂ ನಿಜವೇನು ಎಂದು ಯಜಮಾನಿಯ ಮೇಲೆ ಕೂಗಾಡಿದರು. ಆಗ ಯಜಮಾನಿಯು, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ. ನಾನು ನಿಮ್ಮ ಮಗಳನ್ನು ಸ್ವಂತ ಮಗಳಂತೆ ನೋಡಿಕೊಳ್ಳಬೇಕಾಗಿತ್ತು. ನೀವು ನನ್ನನ್ನು ಎರಡನೇ ಮದುವೆ ಮಾಡಿಕೊಂಡ್ರಿ ಮತ್ತು ನಿಮ್ಮ ಮಗಳನ್ನು ತುಂಬಾ ಪ್ರೀತಿಸುತ್ತಿದ್ರಿ. ನಾನು ಅದೆಷ್ಟೋ ಕನಸುಗಳನ್ನು ಹೊತ್ತುಕೊಂಡು ಬಂದಿದ್ದೆ. ಆದರೆ ನಿಮಗೆ ನನ್ನ ಮೇಲೆ ಸ್ವಲ್ಪವೂ ಪ್ರೀತಿಯಾಗಲಿ ಕಾಳಜಿಯಾಗಲಿ ಇರಲಿಲ್ಲ. ಎಲ್ಲ ಪ್ರೀತಿಯನ್ನು ನಿಮ್ಮ ಮಗಳಿಗೆ ಧಾರೆ ಎರೀತಿದ್ರಿ. ಪ್ರತಿಯೊಂದು ಪ್ರಾಪರ್ಟಿಯು ನಿಮ್ಮ ಮಗಳ ಹೆಸರಿಗೆ ಬರೆದ್ರಿ. ನನಗೊಂದು ಅರ್ಥವಾಗಲಿಲ್ಲ. ನೀವು ನಿಮ್ಮ ಮಗಳ ಲಾಲನೆ ಪಾಲನೆ ಮಾಡಲು ಮಾತ್ರ ನನ್ನನ್ನು ಇಲ್ಲಿಗೆ ಕರೆದುಕೊಂಡು ಬಂದ್ರಿ. ಹೀಗೆ ಹೇಳುತ್ತಾ ಯಜಮಾನಿಯು ಮತ್ತೆ ಅಳತೊಡಗಿದರು. ನನಗೆ ಈಗ ಗೊತ್ತಾಯಿತು, ಯಜಮಾನಿಯು ಸನ್ನಿಧಿ ಮೇಡಂನ ನಿಜವಾದ ತಾಯಿಯಲ್ಲ, ಅವರು ಯಜಮಾನರ ಎರಡನೇ ಹೆಂಡತಿಯಾಗಿದ್ದರು. ಮತ್ತೆ ಯಜಮಾನಿಯು ಹೇಳಿದರು, ನಾನು ನಿಮ್ಮ ಮಗಳ ಮೇಲೆ ಸೇಡು ತೀರಿಸಿಕೊಳ್ಳಬೇಕೆಂದುಕೊಂಡಿದ್ದೆ. ಆಗ ಯಜಮಾನರು ಕೇಳಿದರು, ಯಾವ ರೀತಿಯ ಸೇಡು? ನೀನು ತುಂಬ ಕೆಟ್ಟ ಹೆಂಗಸು. ನಾನು ನಿನ್ನನ್ನು ತುಂಬ ನಂಬಿದೆ. ನನ್ನ ಮಗಳಿಗೆ ಏನು ಮಾಡಬೇಕೆಂದುಕೊಂಡಿದ್ದೆ? ಪೂರ್ತಿ ಸತ್ಯವನ್ನು ಹೇಳು ಎಂದು ಯಜಮಾನರು ಜೋರಾಗಿ ಕೂಗಾಡಲು ಪ್ರಾರಂಭಿಸಿದರು. ಆಗ ಯಜಮಾನಿಯು ತನ್ನ ತಪ್ಪನ್ನು ಒಪ್ಪಿಕೊಂಡು ಹೇಳಿದರು ಮತ್ತು ಯಜಮಾನಿಯು ಮಾಡಿದೆಲ್ಲವೂ ಬಯಲಿಗೆ ಬಂತು. ವಾಸ್ತವವಾಗಿ ಯಜಮಾನಿಯು ಸನ್ನಿಧಿ ಮೇಡಮ್ ಅವರಿಗೆ ಔಷಧಿಗಳನ್ನು ನೀಡಿ ಆರೋಗ್ಯ ಕೆಡುವಂತೆ ಮಾಡುತ್ತಿದ್ದರು. ಅವರು ಸನ್ನಿಧಿ ಮೇಡಮ್ನ ತಾಯಿ. ಅದರಿಂದ ಯಾರೂ ಅವರನ್ನು ಅನುಮಾನಿಸಲಿಲ್ಲ ಮತ್ತು ಈ ವ್ಯಕ್ತಿಯು ಯಜಮಾನಿಯ ಸಲಹೆಯ ಮೇರೆಗೆ ಇದನ್ನೆಲ್ಲ ಮಾಡಿದ್ದನು. ಆದರೆ ಯಜಮಾನರ ಕೈಯಲ್ಲಿ ಯಜಮಾನಿಯನ್ನು ಬೆಂಬಲಿಸಿದವರು ಇನ್ನೊಬ್ಬರು ಕೂಡ ಇದ್ದರು. ಅದು ಯಜಮಾನರ ಫ್ಯಾಮಿಲಿ ಡಾಕ್ಟರ್ ತನ್ವಿ ಮೇಡಮ್. ಅವರು ಯಜಮಾನಿಗೆ ಸ್ನೇಹಿತರಾಗಿದ್ದರು ಮತ್ತು ಯಜಮಾನಿಯು ಡಾಕ್ಟರ್ ತನ್ವಿಯವರಿಗೆ ಸಾಕಷ್ಟು ಹಣ ನೀಡುತ್ತಿದ್ದರು. ಅವರು ಸನ್ನಿಧಿ ಮೇಡಮ್ಗೆ ಆರೋಗ್ಯ ಹಾಳು ಮಾಡುವಂಥ ಔಷಧಿಗಳನ್ನು ನೀಡುತ್ತಿದ್ದರು ಮತ್ತು ಯಜಮಾನಿಯು ಸನ್ನಿಧಿ ಮೇಡಮ್ನ ಔಷಧಿಯೊಂದಿಗೆ ಅದನ್ನು ಮಿಕ್ಸ್ ಮಾಡುತ್ತಿದ್ದರು. ಅದಕ್ಕೆ ಸನ್ನಿಧಿ ಮೇಡಮ್ ಗುಣವಾಗುತ್ತಿರಲಿಲ್ಲ. ಅವರ ಸ್ಥಿತಿ ವಿಚಿತ್ರವಾಗಿ ಬಿಟ್ಟಿತ್ತು. ಸನ್ನಿಧಿ ಮೇಡಮ್ನನ್ನು ಸಾಯಿಸಬೇಕೆನ್ನುವ ಉದ್ದೇಶದಿಂದ ಈ ಔಷಧಿಗಳನ್ನು ನೀಡುತ್ತಿದ್ದರು. ಒಂದು ದಿನ ಅವಳು ಔಷಧಿಗಳನ್ನು ತಿಂದು ತಿಂದು ಸಾಯುತ್ತಾಳೆ ಮತ್ತು ಯಜಮಾನರು ಅನಾರೋಗ್ಯದಿಂದ ತಮ್ಮ ಮಗಳು ಸತ್ತು ಹೋದಳು ಎಂದು ತಿಳಿದುಕೊಳ್ಳುತ್ತಾರೆ ಎಂದು ಯಜಮಾನಿ ಭಾವಿಸಿದ್ದಳು. ಯಜಮಾನರಿಗೆ ಮೊದಲ ಮದುವೆಯನ್ನು ಮನೆಯವರು ನಿಶ್ಚಯ ಮಾಡಿದ್ದರು ಮತ್ತು ಮಗು ಹುಟ್ಟಿದ ಒಂದೆರಡು ವರ್ಷಗಳಲ್ಲಿ ಯಜಮಾನರ ಮೊದಲ ಪತ್ನಿ ತೀರಿಕೊಂಡಳು ಮತ್ತು ಯಜಮಾನರು ಎರಡನೇ ಹೆಂಡತಿಯನ್ನು ಪ್ರೀತಿಸಿ ಮದುವೆಯಾಗಿದ್ದರು.
ಆಗ ಸನ್ನಿಧಿ ಮೇಡಂ ಅವರಿಗೆ 2 ವರ್ಷವಾಗಿತ್ತು. ಯಜಮಾನರು ತಮ್ಮ ಎರಡನೇ ಹೆಂಡತಿಗಿಂತ ತನ್ನ ಮಗಳ ಮೇಲೆ ಹೆಚ್ಚು ಒಲವನ್ನು ತೋರಿಸಿದರು. ಸನ್ನಿಧಿ ಮೇಡಂ ದೊಡ್ಡವಳಾದ ಮೇಲೆ ಯಜಮಾನಿಯು ಅವಳ ಮನಸ್ಸನ್ನು ಕೆಡಿಸಲು ಪ್ರಯತ್ನಿಸಿದಳು. ಸನ್ನಿಧಿ ಮೇಡಂ ಯಾವುದಾದರೂ ಹುಡುಗನ ಪ್ರೀತಿಯಲ್ಲಿ ಸಿಲುಕಿಕೊಳ್ಳಬೇಕೆಂದು ಅವರು ಬಯಸಿದ್ದರು. ಇದರಿಂದ ಯಜಮಾನರು ಸನ್ನಿಧಿ ಮೇಡಂನನ್ನು ಮನೆಯಿಂದ ಹೊರಹಾಕುತ್ತಾರೆ ಮತ್ತು ಆಸ್ತಿಯಿಂದಲೂ ಹೊರಹಾಕುತ್ತಾರೆ ಎಂದುಕೊಂಡಿದ್ದರು. ಆದರೆ ಸನ್ನಿಧಿ ಮೇಡಂ ತುಂಬಾ ಒಳ್ಳೆಯ ಹುಡುಗಿಯಾಗಿದ್ದರು. ಅವರು ತಮ್ಮ ತಂದೆಯ ಗೌರವವನ್ನು ಹಾಳು ಮಾಡುವ ಬಗ್ಗೆ ಯೋಚಿಸಲಿಲ್ಲ. ಇದು ನಡೆಯದಿದ್ದಾಗ ಯಜಮಾನಿಯು ಡಾಕ್ಟರ್ ತನ್ವಿ ಮತ್ತು ಆ ವ್ಯಕ್ತಿಯನ್ನು ಇಟ್ಟುಕೊಂಡು ಇಷ್ಟು ದೊಡ್ಡ ಆಟವನ್ನು ಆಡಿಬಿಟ್ಟರು. ಬಡಪಾಯಿ ಸನ್ನಿಧಿ ಮೇಡಂ ಬದುಕಿರುವಾಗಲೇ ಪ್ರಾಣ ಕಳೆದುಕೊಂಡು ಬಿಟ್ಟಿದ್ದರು. ಸನ್ನಿಧಿ ಮೇಡಂ ಸಾಯುವ ಹಂತದಲ್ಲಿದ್ದರು. ಆಗ ಯಜಮಾನರು ತಮ್ಮ ಮಗಳ ಅನಾರೋಗ್ಯದಿಂದ ತುಂಬಾ ಬೇಸತ್ತಿದ್ದರು ಮತ್ತು ಈ ವ್ಯಕ್ತಿಯ ಪ್ರಭಾವದಿಂದ ನನ್ನ ಜೊತೆ ಮದುವೆ ಮಾಡಲು ನಿರ್ಧರಿಸಿದರು. ಇದನ್ನೆಲ್ಲ ಕೇಳಿದ ಮಾಲೀಕರ ಕಣ್ಣಲ್ಲಿ ನೀರು ತುಂಬಿತ್ತು. ನಾನು ಇದೇ ಮೊದಲ ಬಾರಿಗೆ ಅವರು ಅಳುತ್ತಿರುವುದನ್ನು ನೋಡಿದೆ. ಹೆಣ್ಣು ಮಕ್ಕಳ ತಂದೆಯಾದವರು ತಮ್ಮ ಮಗಳ ವಿಷಯದಲ್ಲಿ ತುಂಬಾ ದುರ್ಬಲರಾಗಿರುತ್ತಾರೆ ಎಂದು ಅರಿತುಕೊಂಡೆ. ಇಷ್ಟೆಲ್ಲ ಆದ ಮೇಲೆ ನಾನು ಯಜಮಾನರಿಗೆ ಹೇಳಿದೆ, ನಾನು ನಿಮ್ಮ ಮಗಳನ್ನು ತುಂಬಾ ಪ್ರೀತಿಸುತ್ತೇನೆ ಮತ್ತು ನಿಮ್ಮ ಮಗಳಿಗೆ ಜಗತ್ತಿನ ಎಲ್ಲ ಸುಖವನ್ನು ಕೊಡಲು ಪ್ರಯತ್ನಿಸುತ್ತೇನೆ ಎಂದು ಯಜಮಾನರಿಗೆ ಭರವಸೆ ನೀಡಿದೆ. ನಾನು ನಿಮ್ಮ ಮಗಳಿಗೆ ಯಾವುದೇ ತೊಂದರೆಯಾಗಲು ಬಿಡುವುದಿಲ್ಲ ಎಂದು ನಾನು ಯಜಮಾನರಿಗೆ ಮಾತು ನೀಡಿದ್ದೆ. ನಾನು ಹೇಳಿದ್ದನ್ನು ಕೇಳಿ ಯಜಮಾನರು ತುಂಬಾ ಸಂತೋಷಪಟ್ಟರು ಮತ್ತು ತಮ್ಮ ಎರಡನೇ ಹೆಂಡತಿಯನ್ನು ಮನೆಯಿಂದ ಹೊರಹಾಕಿದರು. ತಮ್ಮ ಎರಡನೇ ಹೆಂಡತಿಯನ್ನು ಡಾಕ್ಟರ್ ತನ್ವಿಯನ್ನು ಮತ್ತು ಆ ವ್ಯಕ್ತಿಯನ್ನು ಪೊಲೀಸರಿಗೆ ಒಪ್ಪಿಸಿದರು. ನಾನೀಗ ನನ್ನ ಹೆಂಡತಿಯೊಂದಿಗೆ ತುಂಬಾ ಸಂತೋಷವಾಗಿ ಜೀವನವನ್ನು ನಡೆಸುತ್ತಿದ್ದೇನೆ ಮತ್ತು ನನ್ನ ಹೆಂಡತಿ ಸಂಪೂರ್ಣವಾಗಿ ಆರೋಗ್ಯವಾಗಿದ್ದಾಳೆ. ತಮ್ಮ ಮಗಳು ಖುಷಿಯಾಗಿರುವುದನ್ನು ನೋಡಿ ಯಜಮಾನರು ಸಹ ಖುಷಿಯಿಂದ ಇರುತ್ತಾರೆ. ಇವತ್ತಿಗೂ ಸಹ ತಮ್ಮ ಹೆಂಡತಿಯ ಕೆಟ್ಟ ಕೆಲಸವನ್ನು ನೆನೆದು ಪಶ್ಚಾತ್ತಾಪ ಪಡುತ್ತಾರೆ. ಆದರೆ ಅವರ ಹೆಂಡತಿ ಜೈಲು ಪಾಲಾಗಿದ್ದಾಳೆ ಮತ್ತು ತಮ್ಮ ಕೃತ್ಯಕ್ಕೆ ತಕ್ಕ ಶಿಕ್ಷೆ ಅನುಭವಿಸುತ್ತಿದ್ದಾಳೆ.
ಪ್ರಿಯ ವೀಕ್ಷಕರೇ, ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಇದಕ್ಕೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.